ಸೊ ಇದು ಬಂದು ಸಿಕ್ಸ್ ಇದೆ ಪ್ರೈಸು.
ಹ್ಞೂ
ನಿಮಗೆ ಡಿಸ್ಕೌಂಟಲ್ಲಿ ಬಂದು ಫೋರ್ ಆ್ಯಂಡ್ ಹಾಫ್ ಬರುತ್ತೆ.
ಹ್ಞೂ
ಸೊ ಒಂದು ಫಿಫ್ಟೀನ್ ಟು ಟ್ವೆಂಟಿ ಶೇಡ್ಸ್ ಇದೆ ಇದರಲ್ಲಿ.
ಹಬ್ಬಕ್ಕೆ ಏನು ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ?
ಹಬ್ಬಕ್ಕೆ ಅಂತ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಫ್ಲಾಟ್.
Twenty five percent.
ಹಾಂ, ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇಟ್ಕೊಂಡು ಬಂದು ಇದು ಸಿಕ್ಸ್ ತೌಸಂಡ್ ಟೂ ಫಿಫ್ಟಿ ಬರುತ್ತೆ ಚೆಕ್ಸ್ ಪ್ಯಾಟರ್ನ್ಸ್. ಸೊ ಈ ರೇಂಜಲ್ಲಿ ಸೆಕ್ ಚೆಕ್ಸ್ ಪ್ಯಾಟರ್ನ್ ಬರ್ ಬಂದಿರಲಿಲ್ಲ.
Super ಆಗಿದೆ. ಹ್ಞೂ ಹ್ಞೂ ಹ್ಞೂ
ಸೊ ಈಗ ಇದನ್ನು add seven thousand five hundred rupees, one twenty G S M, ತುಂಬ ಚೆನ್ನಾಗಿದೆ.
okay.
ಸೊ ಇದರಲ್ಲಿ ಬಾರ್ಡರ್ಸ್ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸ್ ತುಂಬ ಇದೆ ಇದರಲ್ಲಿ. ತುಂಬ ಒಳ್ಳೆ ಕಲೆಕ್ಷನ್ ಇದೆಲ್ಲ ಫೆಸ್ಟಿವಲ್ಗೆ, ಈಗ ದೀಪಾವಳಿಗೆ ಅಂತ.
ಹ್ಞೂ
ಸೊ ಸುಮಾರು ಅರೌಂಡ್ ಟೂ ಹಂಡ್ರೆಡ್ ಸ್ಯಾರೀಸ್ ಇದೆ ಇದರಲ್ಲಿ. ಎಲ್ಲ fresh stock ಇದೆ.
ಹ್ಞೂ twenty five percent discount ಇದೆ ಒಂದು ಸಾರಿ ಎಲ್ಲ.
ಅಲ್ಲ, ನಿಮಗೆ ಟ್ವೆಂಟಿ ಫೈವ್ ಅಲ್ಲ, ಜಾಸ್ತಿ ಬರುತ್ತೆ. ಆ್ಯಕ್ಚುಲಿ ಇರೋದು ಲೆವೆನ್ ತೌಸಂಡ್ ಇರೋದು ಸ್ಯಾರಿ.
ಹೌದಾ? ಹಾಂ ಹಾಂ ಓಕೆ.
ಟ್ವೆಂಟಿ ಫೈವ್ ಮಾಡಿದ್ರೆ ಏಯ್ಟ್ ತೌಸಂಡ್ ಟೂ ಫಿಫ್ಟಿ ಬರುತ್ತೆ.
ಹಾಂ, ಇವಾಗ ನಮಗೆ ಕೊಡೋ ಪ್ರೈಸು ಸೂಪರ್ ಅಲ್ವಾ?
ಸೊ ನಿಮ್ಗೆ ಅಪ್ ಟು ತರ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಇದೆ ಈ ಸ್ಯಾರೀಸ್ಗೆ, ಎಲ್ಲ ಸ್ಯಾರೀಸ್ಗೆಲ್ಲ.
ಹಾಂ, ಓಕೆ.
ಪರ್ಟಿಕ್ಯುಲರ್ ಈ ಈ ಕಲೆಕ್ಷನ್ಸ್ಗೆ ಲೆವೆನ್ ತೌಸಂಡ್ ಇರೋದು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಏಳುವರೆ ಸಾವಿರ ಕೊಟ್ಟು plus five percent G S T add ಆಗುತ್ತೆ ಇದಕ್ಕೆ.
ಓಕೆ ಓಕೆ
ನೋಡಿ, ಹಬ್ಬಕ್ಕೆ ಅಂತ ಹೇಳಿ ಆಫರಲ್ಲಿ ಕೊಡ್ತಿದ್ದೀವಿ. ಇದೆಲ್ಲ ನೀವು ಮಾರ್ಕೆಟಲ್ಲಿ ನೈನ್ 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 ಫೈವ್ ವರೆಗೂ ಇದೆ.
ವಾವ್, ಸೂಪರ್ ಆಗಿದೆ border ಕೂಡ.
One fifty gram quality. So fourteen ಇದೆ, ಆಫ್ಟರ್ ಡಿಸ್ಕೌಂಟ್ ಟೆನ್ ಫೈವ್ ಆಗುತ್ತೆ ವಿತ್ ಚೆಕ್ಸ್ ಪ್ಯಾಟರ್ನು.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ನ್ಯೂ ಕಲೆಕ್ಷನ್ಸ್. ಇದೆಲ್ಲ ಸಿಕ್ಸ್ಟೀನ್ ತೌಸಂಡ್ ಇದೆ, ಆಫ್ಟರ್ ಡಿಸ್ಕೌಂಟ್ ಟ್ವೆಲ್ ತೌಸಂಡ್ ಬರುತ್ತೆ.
ಹ್ಞೂ ಯೂನಿಫಾರ್ಮ್ ಬರ್ತಿದೆ.
ಇದೇ ಥರ ಇರುತ್ತೆ.
ಓಕೆ.
ಮತ್ತು ಕಾಂಟ್ರಾಸ್ಟ್ ಪಲ್ಲು ಮತ್ತು ಕಾಂಟ್ರಾಸ್ಟ್ ಬ್ಲೌಸ್.
ಹ್ಞೂ
ಸೊ ಇದು ಬಂದು ತರ್ಟೀನ್ ಇದೆ, ಆಫ್ಟರ್ ಡಿಸ್ಕೌಂಟ್ ನೈನ್ ಫೈವ್ ಬರುತ್ತೆ, one forty gram quality.
One forty gram ಆಯಿತು.
ಹೌದು.
ತುಂಬ ಚೆನ್ನಾಗಿದೆ, ಫ್ಯಾಬ್ರಿಕ್ ಶೈನಿಂಗ್ ನೋಡಿ. ಹಾಯ್, ನಮಸ್ತೆ, welcome back to Shrigandha Vlog. ನಾನು Shweta. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರಲ್ಲಿ ಬರುವಂಥ ಶ್ರೀ ರಾಜರಾಜೇಶ್ವರಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಅವರ ಬ್ಯೂಟಿಫುಲ್ ಆಗಿರುವಂಥ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸು, ಜೊತೆಗೆ pure handloom silk saree collections, soft saree collections ಕೂಡ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಜೊತೆಗೆ ಡಿಸೈನರ್ ಕಲೆಕ್ಷನ್ಸ್ ಕೂಡ, ಡಿಸೈನರ್ ಸ್ಯಾರಿ ಕಲೆಕ್ಷನ್ಸ್ ಕೂಡ ತೋರಿಸುತ್ತಾರೆ. ವಿಡಿಯೋನ ಬಿಗಿನಿಂಗಿಂದ ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ. ಸೊ ದೀಪಾವಳಿ ಫೆಸ್ಟಿವಲ್ಗೆ ಅಂತೇಳಿ ಡಿಸ್ಕೌಂಟ್ ಸೇಲ್ ಕೂಡ ಇದೆ. Flat twenty five percent discount sale ಇರುತ್ತೆ. ಸೊ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸು ಫೆಸ್ಟಿವಲ್ಗೆ ಅಂತಲೇ ಹರವಾಗಿದೆ. ಅದರಲ್ಲೆಲ್ಲ ಸ್ಯಾಂಪಲ್ ಕಲೆಕ್ಷನ್ಸ್ ವಿಡಿಯೋದಲ್ಲಿ ಕವರ್ ಮಾಡಿರ್ತಾರೆ. ಇವ್ರ ಹತ್ರ ನೋಡೋದಾದ್ರೆ ನಿಮಗೆ ಆನ್ಲೈನ್ ಶಾಪಿಂಗ್ ಕೂಡ ಅವೈಲೇಬಲ್ ಇದೆ. ಸಿಂಗಲ್ ಪೀಸ್ ಕೊರಿಯರ್ ಇರುತ್ತೆ, ವರ್ಲ್ಡ್ ವೈಡ್ ಕೂಡ ಕೊರಿಯರ್ ಅವೈಲೇಬಲ್ ಇದೆ. ಸೊ ಪ್ಯೂರ್ ಮೈಸೂರು ಸಿಲ್ಕ್ ಅಷ್ಟೇ ಅಲ್ಲ, ನೀವು ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸಲ್ಲೂ ಕೂಡ twenty five percent discount sale ಇರುತ್ತೆ. ತುಂಬಾ ವರ್ತ್ ಪ್ರೈಸಲ್ಲಿರುತ್ತೆ. ಅರೌಂಡ್ ನಿಮಗೆ ಟ್ವೆಂಟಿ ಟು ಅಬೋವ್ ಇರೋದೆಲ್ಲ ನಿಮಗೆ ಸಿಕ್ಸ್ಟೀನ್, ಸೆವೆಂಟೀನ್, ಏಯ್ಟೀನ್ ಆ ರೇಂಜಲ್ಲೇನೋ ಬರುತ್ತೆ. ಸೊ ವಿಡಿಯೋನ ಬಿಗಿನಿಂಗಿಂದ ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ. ಇನ್ನು ಫೋರ್ ತೌಸಂಡ್ ಫೈವ್ ಹಂಡ್ರೆಡಿಂದನೇ ನಿಮಗೆ ಪ್ಯೂರ್ ಮೈಸೂರು ಸಿಲ್ಕಲ್ಲಿ ಕಲೆಕ್ಷನ್ಸು ಸ್ಟಾರ್ಟ್ ಆಗುತ್ತೆ. ವಿಡಿಯೋದಲ್ಲಿ ಕಲೆಕ್ಷನ್ಸು ಮತ್ತು ಕ್ವಾಲಿಟಿ ಆಫ್ the saris ನೋಡೋದಾದರೆ ತುಂಬ ಕ್ಲೋಸಪ್ಪಲ್ಲಿ ಕೂಡ ನಾನು ತೋರಿಸಿರ್ತೀನಿ. ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದಕ್ಕೆ ಟ್ರೈ ಮಾಡಿ. ಇನ್ನು ಇವ್ರ ಶಾಪ್ ಲೊಕೇಶನ್ ಬಂದುಬಿಟ್ಟು ಲೊಕೇಟ್ ಆಗಿರೋದು ಬ್ಯಾಂಗ್ಳೂರು ಕತ್ರಿಕುಪ್ಪೆಯಲ್ಲಿ ಲೊಕೇಟ್ ಆಗಿರುತ್ತೆ. ಕಾಮಾಖ್ಯ ಥಿಯೇಟರ್ ಲ್ಯಾಂಡ್ಮಾರ್ಕ್ ಆಗಿ ತೊಗೊಂಡ್ರೆ ಅದ್ರ ಎಕ್ಸಾಕ್ಟ್ ಆಪೋಸಿಟಲ್ಲಿ ಶಾಪ್ ಲೊಕೇಟ್ ಆಗಿರುತ್ತೆ. ಮೋರ್ ಇನ್ಫಾರ್ಮೇಷನ್ಗೆ ವಿಡಿಯೋ ಸ್ಕ್ರೀನ್ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ.
ಹಲೋ ಮ್ಯಾಮ್, ನಮಸ್ತೆ.
ನಮಸ್ತೆ ಸರ್, ಹೇಳಿ ಶಾಪ್ ನೇಮ್ ಹೇಳಿ.
ಶ್ರೀ ರಾಜರಾಜೇಶ್ವರಿ ಸಿಲ್ಕ್ ಅಂಡ್ ಸ್ಯಾರೀಸ್ ಅಂತ.
ಹ್ಞೂ
ಇದು ಬಂದು ಔಟರ್ ರಿಂಗ್ ರೋಡಲ್ಲಿದೆ. ಸೊ ಲೊಕೇಟೆಡ್ ಬಂದು ನಿಮಗೆ ಅಪೋಸಿಟ್ ಕಾಮಾಖ್ಯ ಮತ್ತು ಈಶ್ವರಿ ಥಿಯೇಟರ್ ಬರುತ್ತೆ, ಅದರ ಆಪೋಸಿಟೇ ಬರುತ್ತೆ. ಅಪೋಸಿಟ್ ರೋಡಲ್ಲಿದೆ ನಮ್ಮ ಶಾಪು.
ಹ್ಞೂ
ಸೊ ಬಸ್ ಸ್ಟಾಪ್ ಬಂದು ನಿಯರ್ ಇದೆ. ಸೊ ಮೆಟ್ರೋಗೆ ಬಂದರೆ ನೀವು ಬನಶಂಕರಿ ಬಂದು ಬರ್ಬೋದು ಮೆಟ್ರೋದಲ್ಲಿ.
ಹ್ಞೂ ಓಕೆ, ಮೇನ್ ಲ್ಯಾಂಡ್ಮಾರ್ಕ್ ಬಂದು Kamakhya theatre.
Main Kamakhya stop ಇದೆ. ಬಸ್ಸಲ್ಲಿ ಬಂದರೆ ನೀವು ಕಾಮಾಖ್ಯ ಸ್ಟಾಪ್ ಹತ್ರನೇ ಇಳ್ಕೊಬೋದು.
Okay okay sir, okay. Collections ನೋಡೋಣ.
ನೋಡೋಣ. ಇದು ನಮ್ಮದು ಬಂದು ಇದೆಲ್ಲ ಮೈಸೂರು ಸಿಲ್ಕು.
ಹ್ಞೂ ಹ್ಞೂ
ಸೊ ಇದು ಬಂದು ಅರೌಂಡ್ ಸೆವೆಂಟಿ ಗ್ರಾಮ್ ಸ್ಯಾರಿ ಬರುತ್ತೆ ಥಿಕ್ನೆಸ್ಸು.
ಹ್ಞೂ ಹ್ಞೂ
ಸೊ ಇದು ಬಂದು ಸಿಕ್ಸ್ ಇದೆ ಪ್ರೈಸು.
ಹ್ಞೂ
ನಿಮಗೆ ಡಿಸ್ಕೌಂಟಲ್ಲಿ ಬಂದು ಫೋರ್ ಆ್ಯಂಡ್ ಹಾಫ್ ಬರುತ್ತೆ.
ಹ್ಞೂ
ಸೊ ಒಂದು ಫಿಫ್ಟೀನ್ ಟು ಟ್ವೆಂಟಿ ಶೇಡ್ಸ್ ಇದೆ ಇದರಲ್ಲಿ. So with blouse ಹ್ಞೂ ಚೆನ್ನಾಗಿದೆ.
super.
ಬಟ್ ಈಗ ಒಂದು ಸೆವೆನ್ ಏಯ್ಟ್ ಕಲರ್ಸ್ ಇದೆ, ಅಪ್ ಅಪ್ ಟು ಟ್ವೆಂಟಿ ಶೇಡ್ಸ್ವರೆಗೂ ಸಿಗುತ್ತೆ ನಿಮ್ಗೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ಬಂದು ಇದು ಬಂದು ನೈಂಟಿ ಗ್ರಾಮ್ ಅಂತ ನೋಡ್ಬೋದು, ಚೆನ್ನಾಗಿದೆ.
ಹ್ಞೂ ಹ್ಞೂ
ಸೊ ಬಾರ್ಡರ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸ್ ಇದೆ.
Okay
So eight thousand range.
Okay ಹಬ್ಬಕ್ಕೆ ಏನು ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ?
ಹಬ್ಬಕ್ಕೆ ಅಂತ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ flat.
Twenty five percent G S T ಮತ್ತೆ ಎಕ್ಸ್ಟ್ರಾ ಇಲ್ಲ?
ಹಾಂ, twenty five percent discount ಇದೆ ಎಕ್ಸ್ಟ್ರಾ ಇನ್ಕ್ಲೂಡಿಂಗ್ ನಿಮಗೆ ಅದು ಅದು ಕೂಡ ಟ್ವೆಂಟಿ ಫೈವ್ ಪರ್ಸೆಂಟ್ ಕೊಡುತ್ತೆ.
ಎಲ್ಲ ಸೇರಿಸಿ twenty five percent. ಹಾಂ, ಏನಿದೆ ಪ್ರೈಸ್ ಅದು? ಓಕೆ.
ಇದು ಬಂದು ನಿಮಗೆ ಸೆವೆನ್ ನೈನ್ ನೈನ್ ಫೈವ್ ಇದೆ, ಐದುವರೆಗೆ ಬರುತ್ತೆ.
ಹ್ಞೂ
ಸೊ ಇದೆಲ್ಲ ಸುಮಾರು ಒಂದು ಡಿಫ್ರೆಂಟ್ ಬಾರ್ಡರ್ಸು, ಡಿಫ್ರೆಂಟ್ ಕಲೆಕ್ಷನ್ ಒಂದು ಹಂಡ್ರೆಡ್ ಸ್ಯಾರಿವರೆಗೂ ನೋಡ್ಬೋದು.
ಹ್ಞೂ ಹ್ಞೂ
ಸೊ ಅದಾದಮೇಲೆ ಇದು ತ್ರೀ ಡಿ ಪ್ಯಾಟರ್ನ್ಸ್ ಅಂತ ನೋಡ್ಬೋದು.
ಹ್ಞೂ ಹ್ಞೂ
ಸೊ ಇದು ಬಂದು ನಿಮಗೆ ತ್ರೀ ಡಿ ಪ್ಯಾಟರ್ನಲ್ಲಿ. ಸೊ ಇದು ಬಂದು ಏಯ್ಟ್ ಇದೆ, ಆಫ್ಟರ್ ಡಿಸ್ಕೌಂಟ್ ಸಿಕ್ಸ್ ತೌಸಂಡ್ ಬರುತ್ತೆ ಇದು.
ಸೂಪರ್. ಹ್ಞೂ ಓಕೆ, ಎಷ್ಟು ಗ್ರಾಮ್ ಇದೆ ಸರ್ ಇದು?
ಇದ್ರಲ್ಲಿ ಕೂಡ ಕಲರ್ಸ್ ಇದೆ. ಇದು ಬಂದು ನೈಂಟಿ.
ಹ್ಞೂ
ಸೊ ಇದು ಕೂಡ ನೈಂಟಿಯಲ್ಲೇ ನೀವು ಚೆಕ್ಸ್ ಪ್ಯಾಟರ್ನ್ ನೋಡ್ಬೋದು.
ಹ್ಞೂ
ಸೊ ಪ್ರೈಸ್ ಬಂದು eight thousand nine ninety five ಇದೆ.
ಹ್ಞೂ
ಸೊ ಇದು ಆಫರಲ್ಲಿ ಬಂದು ಸಿಕ್ಸ್ ತೌಸಂಡ್ ಟೂ ಫಿಫ್ಟಿ ಕೊಡ್ತಿದ್ದೀವಿ ಇದು with all over checks.
ಹ್ಞೂ super.
So colour ಸಿಗುತ್ತೆ ಇದರಲ್ಲಿ ಕೂಡ.
ಹ್ಞೂ ಹ್ಞೂ
ಸೊ ಇದಾದಮೇಲೆ ಎಲ್ಲ ಬಾರ್ಡರ್ಸ್ ಡಿಫ್ರೆಂಟ್ ಡಿಫ್ರೆಂಟ್, ಒಂದು ಟ್ವೆಂಟಿ ಕಲರ್ಸ್ ಇದೆ, ಬಾರ್ಡರ್ಸು ಡಿಫ್ರೆಂಟ್ ಇರುತ್ತೆ.
ಇದೆಲ್ಲ ಬಾರ್ಡರ್ ಚೇಂಜ್ ಇದೆಯಲ್ಲ, ಇದು ಎಷ್ಟು? ಹ್ಞೂ ಹ್ಞೂ ಇದು ಸರ್
ಸೇಮ್ ಈಗ ತೋರಿಸೋದಲ್ವಾ.
ಹೌದಾ? ಸಾರಿ.
ಸೊ ನೈನ್ ತೌಸಂಡು ನೋಡಿಪ್ಪ.
ಓಕೆ, ಹಾಂ,
ಸೊ ಆಫ್ಟರ್ ಡಿಸ್ಕೌಂಟ್ ಬಂದು ಇದು ಸಿಕ್ಸ್ ತೌಸಂಡ್ ಟೂ ಫಿಫ್ಟಿ ಬರುತ್ತೆ ಚೆಕ್ಸ್ ಪ್ಯಾಟರ್ನ್ಸ್. ಸೊ ಈ ರೇಂಜಲ್ಲಿ ಸೆಕ್ ಚೆಕ್ಸ್ ಪ್ಯಾಟರ್ನ್ ಬನ್ ಬಂದಿರಲಿಲ್ಲ.
ಸೂಪರ್ ಆಗಿದೆ. ಹ್ಞೂ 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 ಹ್ಞೂ
ಸೊ ಈಗ ಇದನ್ನು ಆ್ಯಡ್ ಮಾಡಿದ್ದೀವಿ ಈ ಕಲೆಕ್ಷನ್ನು. ಸೊ ಇದಾದಮೇಲೆ ಇದೆಲ್ಲ ಬಂದು one twenty gram quality.
ಹ್ಞೂ
So price ಬಂದು ಲೆವೆನ್ ಇದೆ ನೋಡ್ಬೋದು.
ಹ್ಞೂ
ಸೊ ನಿಮಗೆ ಇದು ಡಿಸ್ಕೌಂಟಲ್ಲಿ ಬಂದು ಏಳುವರೆ ಸಾವಿರ ಬರುತ್ತೆ, seven thousand five hundred rupees, one twenty G S M.
ಓ, Okay,
ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ಬಾರ್ಡರ್ಸ್ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸ್ ತುಂಬ ಇದೆ ಇದರಲ್ಲಿ. ಈ ಥರ ಕಲೆಕ್ಷನ್ಸ್ ನೋಡಿ.
ಸೂಪರ್ ಬಾರ್ಡರ್ ನೋಡಿ ಇದು. ಹ್ಞೂ ಹ್ಞೂ
ಇದೆಲ್ಲ ಬಂದು seven thousand five hundred plus five percent G S T add ಆಗುತ್ತೆ ಇದಕ್ಕೆ.
ಹ್ಞೂ ಹ್ಞೂ
ಏಳುವರೆ ಕೊಟ್ಟು ಐದು ಪರ್ಸೆಂಟ್ ಜಿ ಎಸ್ ಟಿ ಇರುತ್ತೆ ನೋಡಿ. ಸೊ ಇದೆಲ್ಲ ತುಂಬ ಒಳ್ಳೆ ಕಲೆಕ್ಷನ್. ಇದೆಲ್ಲ ಫೆಸ್ಟಿವಲ್ಗೆ ಈಗ ದೀಪಾವಳಿಗೆ ಅಂತ.
ಹ್ಞೂ
ಸೊ ಸುಮಾರು ಅರೌಂಡ್ ಟೂ ಹಂಡ್ರೆಡ್ ಸ್ಯಾರೀಸ್ ಇದೆ ಇದರಲ್ಲಿ.
ಹ್ಞೂ
ಎಲ್ಲ ಫ್ರೆಶ್ ಸ್ಟಾಕ್, ಇದೆಲ್ಲ ಯಾವುದು ಡ್ಯಾಮೇಜ್ ಎಲ್ಲ ನೋಡ್ಬೋದು. ಇದೆಲ್ಲ ಕಲೆಕ್ಷನ್ಸ್ ಎಲ್ಲ ನಿಮಗೆ ನ್ಯೂ ಸ್ಟಾಕ್ಸ್ ಎಲ್ಲ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಇದೆ.
ನ್ಯೂ ಸ್ಟಾಕ್ಸು. ಹ್ಞೂ, ಹೌದು. ಹ್ಞೂ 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 ಓಕೆ, ಇದೆಲ್ಲ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಒಂದು ಸಾರಿ ಎಲ್ಲ.
ಅಲ್ಲ, ನಿಮಗೆ ಟ್ವೆಂಟಿ ಫೈವ್ ಅಲ್ಲ, ಜಾಸ್ತಿ ಬರುತ್ತೆ. ಆ್ಯಕ್ಚುಲಿ ಇರೋದು ಲೆವೆನ್ ತೌಸಂಡ್ ಇರೋ ಸ್ಯಾರಿ, ಟ್ವೆಂಟಿ ಫೈವ್ ಮಾಡಿದ್ರೆ ಏಯ್ಟ್ ತೌಸಂಡ್ ಟೂ ಫಿಫ್ಟಿ ಬರುತ್ತೆ.
ಹೌದಾ? ಹಾಂ ಹಾಂ ಓಕೆ. ಹಾಂ, ಇವಾಗ ನಮಗೆ ಕೊಡೋ ಪ್ರೈಸು ಸೂಪರ್ ಅಲ್ವಾ?
ಸೊ ನಿಮ್ಗೆ ಅಪ್ ಟು ತರ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಇದೆ ಈ ಸ್ಯಾರೀಸ್ಗೆ, ಎಲ್ಲ ಸ್ಯಾರೀಸ್ಗೆಲ್ಲ.
ಹಾಂ, ಓಕೆ.
ಪರ್ಟಿಕ್ಯುಲರ್ ಈ ಈ ಕಲೆಕ್ಷನ್ಸ್ಗೆ ಲೆವೆನ್ ತೌಸಂಡ್ ಇರೋದು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಏಳುವರೆ ಸಾವಿರ ಕೊಟ್ಟು plus five percent G S T add ಆಗುತ್ತೆ ಇದಕ್ಕೆ
okay okay up to thirty ಪರ್ಸೆಂಟ್ವರೆಗೂ discount ಬಂದ್ಬಿಡುತ್ತೆ.
ನೋಡಿ. up to thirty ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಇದೆ ನೋಡಿ.
ಎಷ್ಟು ಚೆನ್ನಾಗಿದೆ ನೋಡಿ ಸ್ಯಾರಿ ಎಲ್ಲ. Okay.
Beautiful sarees, one twenty gram thickness ಇದೆ.
ಹ್ಞೂ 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 ಹ್ಞೂ
ಸೊ ನೀವು ಬಾರ್ಡರ್ಸ್ ನೋಡ್ಬೋದು, ತುಂಬ ಚೆನ್ನಾಗಿದೆ ಬಾರ್ಡರ್ಸು. ಇದೆಲ್ಲ ಹಬ್ಬಕ್ಕೆ ಅಂತ ಹೇಳಿ ಆಫರಲ್ಲಿ ಕೊಡ್ತಿದ್ದೀವಿ. ಇದೆಲ್ಲ ನೀವು ಮಾರ್ಕೆಟಲ್ಲಿ ನೈನ್ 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 ಫೈವ್ವರೆಗೂ ಇದೆ.
ವಾವ್, ಸೂಪರ್ ಆಗಿದೆ ಬಾರ್ಡರ್ ಕೂಡ.
ಹೌದು.
ಹ್ಞೂ ಬ್ಯೂಟಿಫುಲ್ ಆಗಿದೆ ಸ್ಯಾರಿ.
ನೋಡಿ, ಇದು ಕೂಡ ಶೀ ಬಾರ್ಡರ್ ನೋಡಿ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಕಲೆಕ್ಷನ್ಸ್ ತುಂಬ ಇದೆ ಇದರಲ್ಲಿ. ಒಂದು ಟೂ ಹಂಡ್ರೆಡ್ ಸಾರಿ ತರಿಸಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಒಳ್ಳೆ ಕಲೆಕ್ಷನ್ಸ್ ಇದೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ರೇಂಜಲ್ಲಿ.
ಓಕೆ.
ಬ್ಯೂಟಿಫುಲ್ ಸಾರೀಸ್, ಒಳ್ಳೆ ಕಲೆಕ್ಷನ್ ಬಂದು ನೋಡ್ಬೋದು ನೀವು ಶಾಪಲ್ಲಿ ಬಂದರೆ.
ಹ್ಞೂ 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 ಈ ರೇಂಜಲ್ಲಿ.
ಸೊ ವೈಡ್ ಕಲೆಕ್ಷನ್ ಇದೆ ಈ ರೇಂಜಲ್ಲಿ ನೋಡಿ. ಈ ರೇಂಜ್ ಏಳುವರೆ ಸಾವಿರ ರೂಪಾಯಿ, one twenty gram sari.
ಹ್ಞೂ
So borders ನೋಡ್ಬೋದು, ತುಂಬ ಚೆನ್ನಾಗಿದೆ.
ಹ್ಞೂ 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 ಹೌದು, ಅದು ಎಷ್ಟು ಸೂಪರ್ ಆಗಿದೆ ಬಾರ್ಡರ್ಸ್ ಎಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಎಲ್ಲ ಡಿಫ್ರೆಂಟ್ ಬಾರ್ಡರ್ಸ್ ಇದೆ. ಹಾಂ ಹೌದು
ಇದೊಂದು ಸ್ಯಾರಿ ಓಪನ್ ಮಾಡೋಣ. ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ ನೋಡಿ ಇದು.
ನೋಡಿ.
ಎಷ್ಟು ಅಪ್ಪ ಸಖತ್ತಾಗಿದೆ. ಹ್ಞೂ ಬ್ಯೂಟಿಫುಲ್ ಆಗಿದೆ ಸರ್, ತುಂಬ ಚೆನ್ನಾಗಿದೆ.
ಮತ್ತು ಕ್ವಾಲಿಟಿ ಕೂಡ ಅಷ್ಟೇ ಮೇಡಮ್, ನಿಮಗೆ ಸೆವೆನ್ ಫೈವ್ಗೆ ಆರಾಮ್ಸೆ ತೊಗೋಬೋದು.
ಹ್ಞೂ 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 ಹ್ಞೂ
ಮತ್ತು ಇದೊಂದು ಇನ್ನೊಂದು ಕೊಡ್ತಿದ್ದೀವಿ ಆಫರಲ್ಲಿ, ಇದು three D patterns, hundred gram sari.
ಹ್ಞೂ ಹ್ಞೂ ಹ್ಞೂ
So ten thousand ಇರೋದು ನಿಮಗೆ just six thousand five hundred rupees ಕೊಡ್ತಿದ್ದೀವಿ.
ಓ
ಸೊ ಇದರಲ್ಲೊಂದು ಹಂಡ್ರೆಡ್ ಸ್ಯಾರೀಸ್ ಇದೆ.
Okay,
So different different collections.
Hundred saris ಇದೆಯಾ?
ಹೌದು, ಈಗ ಹಂಡ್ರೆಡ್ ಹಂಡ್ರೆಡ್ ಸ್ಯಾರೀಸ್ ರೆಡಿ ಇದೆ.
ಹ್ಞೂ ಹ್ಞೂ
ಇದೆಲ್ಲ ನಿಮಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಸಿಗ್ತಿದೆ ಈ ಕಲೆಕ್ಷನ್ಸ್ ಎಲ್ಲ.
ವಾವ್, ಸೀದಾ ಡೈಯಿಂಗ್ ಸರ್, ಎಷ್ಟು ಚೆನ್ನಾಗಿದೆ ಅಲ್ಲ, ಸಖತ್ತಾಗಿದೆ.
ಹೌದು ಹೌದು. ಮತ್ತು ಇವನ್ ಹಂಡ್ರೆಡ್ ಗ್ರಾಮ್ ಕ್ವಾಲಿಟಿ ನಿಮ್ಗೆ ಈ ಪ್ರೈಸ್ಗೆ ಬರೋದೇ ಇಲ್ಲ ಮೇಡಮ್. ಇದೆಲ್ಲ ಏಯ್ಟ್ ತೌಸಂಡ್ ಪ್ಲಸ್ ಇರೋದು.
ಹಾಂ ಹಾಂ ಹಾಂ
ಸೊ ನಿಮಗೆ ಈಗ ಆಫರಲ್ಲಿ ಬಂದು ಆರೂವರೆ ಸಾವಿರ ರೂಪಾಯಿ ಕೊಡ್ತಿದ್ದೀವಿ, six thousand five hundred rupees.
ಹ್ಞೂ ಹ್ಞೂ
ನೋಡಿ,
ಓಕೆ.
ಎಲ್ಲ ಡಿಫ್ರೆಂಟ್ ಆಗಿದೆ ವಿತ್
ಹ್ಞೂ ಚೆನ್ನಾಗಿದೆ, ಸೂಪರ್ ಆಗಿದೆ ಎಲ್ಲ ಸ್ಯಾರೀಸು.
ನೋಡಿ. ಹೌದು,
ಓ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ ಮೆಟೀರಿಯಲ್ ವೈಸು. ಸೊ ಬ್ಯೂಟಿಫುಲ್ ಆಗಿದೆ saris.
ಹಾಂ, Super ಆಗಿದೆ.
Even white with purple combinations ನೋಡಿ,
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಹ್ಞೂ ಓಕೆ.
ಸೊ ಇದೊಂದು ಕಲೆಕ್ಷನ್ ಆಯಿತು. ಫ್ಯಾಷನಲ್ಲಿದೆ ಇದು, ಈ ಕಾನ್ಸೆಪ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ನಿಮಗೆ ತಟ್ ಟ್ವೆಲ್ ತೌಸಂಡ್ ಇದೆ.
ಹ್ಞೂ
ಸೊ ಡಿಸ್ಕೌಂಟಲ್ಲಿ ಬಂದು ಎಂಟೂವರೆ ಕೊಡ್ತಿದ್ದೀವಿ ಈ pattern.
ಓ twelve thousand ಇರೋದು ಎಂಟೂವರೆ ಸಾವಿರಕ್ಕೆ.
Eight thousand eight thousand five hundred ಕೊಡ್ತಿದ್ದೀವಿ.
ಹ್ಞೂ
ಇದು ಬಂದು ತ್ರೀ ಡಿ ಪ್ಯಾಟರ್ನಲ್ಲೇ ಚೆಕ್ಸ್ ಪಲ್ಲು ಮತ್ತು ಬಾಡಿ ಫುಲ್ ಚೆಕ್ಸ್ ಇರುತ್ತೆ.
ಓ Okay.
So one fifty gram quality. So fourteen ಇದೆ, ಆಫ್ಟರ್ ಡಿಸ್ಕೌಂಟ್ ಟೆನ್ ಫೈವ್ ಆಗುತ್ತೆ, ಹತ್ತುವರೆ.
ಪ ಹ್ಞೂ ಹ್ಞೂ ಏ ಸೂಪರ್ ಆಗಿದೆ. ಇದನ್ನ ಫುಲ್ ಏನಾದ್ರು ಓಪನ್ ಮಾಡ್ತೀರಾ ಸರ್?
ಹಾಂ ಮಾಡಿ.
ಎಷ್ಟು ಚೆನ್ನಾಗಿದೆ ಇದು ಸ್ಯಾರಿ.
ಇದು ಕಲೆಕ್ಷನ್ಸ್ ಇದೆ ಮೇಡಮ್, ತುಂಬ ಚೆನ್ನಾಗಿದೆ. ಇವನ್ ನೀವು ಕಲರ್ಸ್ ಇದೆ, ಟೆನ್ ಕಲರ್ಸ್ ಇದೆ ಇದರಲ್ಲಿ.
ಕಲರ್ಸ್ ಅವೈಲಬಲ್ ಇದೆಯಾ?
New collections, beautiful sari.
ಓ Fourteen ಇರೋದು ನಮಗೆ ಟೆನ್ ಫೈವ್.
ನಿಮಗೆ ಟೆನ್ ಫೈವ್ ಬರ್ತಿದೆ ಸ್ಯಾರಿ ಇದು.
ಹ್ಞೂ ಹ್ಞೂ ಫೋರ್ಟೀನ್ ಪ್ಲಸ್.
ಮತ್ತು ಇದು one eighty gram sari, thickness ನೋಡ್ಬೋದು, ತುಂಬ ಚೆನ್ನಾಗಿದೆ ವಿತ್ ಚೆಕ್ಸ್ ಪ್ಯಾಟರ್ನು.
ಹ್ಞೂ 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 ಹ್ಞೂ
ಸೊ ಇದೆಲ್ಲ ನ್ಯೂ ಕಲೆಕ್ಷನ್ಸ್, ಇದೆಲ್ಲ ಸಿಕ್ಸ್ಟೀನ್ ತೌಸಂಡ್ ಇದೆ, ಆಫ್ಟರ್ ಡಿಸ್ಕೌಂಟ್ ಟ್ವೆಲ್ ತೌಸಂಡ್ ಬರ್ತಿದೆ ಸ್ಯಾರಿ ಇದು.
ಹ್ಞೂ ಹ್ಞೂ ಹ್ಞೂ
ನೋಡ್ಬೋದು ಈ ಕಲರ್ಸ್ ನೋಡಿ, ಟ್ರೆಂಡಿಂಗು ಮತ್ತು ಈವನ್ ಕ್ವಾಲಿಟಿ ಕೂಡ ಅಷ್ಟೇ.
ಇದು ಹೊಸ ಇವಾಗ ಟ್ರೆಂಡಿಂಗ್.
ಥಿಕ್ನೆಸ್ ನೋಡ್ಬೋದು, ಸ್ಯಾರಿ ಥಿಕ್ನೆಸ್ಸು ಬ್ಯೂಟಿಫುಲ್ ಆಗಿದೆ ನೋಡಿ.
ಸೂಪರ್ ಬ್ಯೂಟಿಫುಲ್ ಆಗಿದೆ ಸರ್, ಸಖತ್ತಾಗಿದೆ ಸ್ಯಾರಿ ಮಾತ್ರ.
ಹೌದು,
ಹ್ಞೂ ಹ್ಞೂ ಹ್ಞೂ
ಇದು ತ್ರೀ ಡಿ ಪ್ಯಾಟರ್ನ್ಸ್ ಅಂತ.
ಹ್ಞೂ ಹ್ಞೂ
ತ್ರೀ ಡಿ ಪ್ಯಾಟರ್ನ್ಸ್ ಅಲ್ಲಿ ನಿಮಗೆ ಯೂಶಲಿ ಪ್ಲೈನ್ ಬರುತ್ತೆ.
ಹ್ಞೂ
ಸೊ ಇದು ಬುಟ್ಟ ಬರುತ್ತೆ, ಆಲ್ ಓವರ್ ಸಾರಿ ಬುಟ್ಟ, ಸೇಮ್ ಯೂನಿಫಾರ್ಮ್ ಬುಟ್ಟ ಇದೇ ಥರ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಮತ್ತೆ ಕಾಂಟ್ರಾಸ್ಟ್ ಪಲ್ಲು ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್.
ಹ್ಞೂ
ಸೊ ಇದು ಬಂದು ತರ್ಟೀನ್ ಇದೆ, ಆಫ್ಟರ್ ಡಿಸ್ಕೌಂಟ್ ನೈನ್ ಫೈವ್ ಬರುತ್ತೆ, one forty gram quality.
One forty gram ಆಯಿತು.
ಹೌದು,
ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಶೈನಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಓಕೆ.
ನೋಡ್ಬೋದು. ಇದರಲ್ಲೂ ಒಂದು ಟ್ವೆಂಟಿ ಕಲರ್ಸ್ ಇದೆ ಮೇಡಮ್. ನೀವು ಯಾವ ಕಲರ್ ಹೇಳಿದ್ರು ಕೂಡ ಸೊ ಕಸ್ಟಮೈಸ್ ಮಾಡಿಕೊಡ್ತೀವಿ.
ಹ್ಞೂ ಓ
ಕಲರ್ ಕಾಂಬಿನೇಷನ್ ಸ್ವಲ್ಪ ಟೈಮ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಟೈಮ್ ಕೊಟ್ಟರೆ ಕಸ್ಟಮರು ಖಂಡಿತ ಅವ್ರು ಹೇಳಿದ ಕಲರ್ ಕಾಂಬಿನೇಷನ್ ಮಾಡಿಕೊಡ್ತೀವಿ. ನೋಡಿ, ಈ ಥರ ಬ್ಯೂಟಿಫುಲ್ ಆಗಿದೆ, ನೋಡ್ಬೋದು ಕಲರ್ಸು.
ಹ್ಞೂ ಓಕೆ. ಓ, ರೆಡ್ಡಲ್ಲಿ ಇದೆಯಾ?
ಸೊ ಇದೆಲ್ಲ ಬಂದು ನೈನ್ ತೌಸಂಡ್ ಫೈವ್ ಹಂಡ್ರೆಡ್.
ಹೊಸ ಕಲರ್ ಸರ್ ಇದು. ಎಲ್ಲೋಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ಹೌದು, ಸಾಫ್ರಾನ್ ಮ್ಯಾಮ್, ಇದೆಲ್ಲೋ ಅಲ್ಲ, ಸ್ವಲ್ಪ ಲೈಟ್ ಲೈಟ್ ಆರೆಂಜ್ಗೆ ಸೊ ವಿತ್ ಬ್ಲ್ಯಾಕ್ ಮತ್ತು ಮೆಜೆಂತ ಕಾಂಬಿನೇಷನ್.
ಹ್ಞೂ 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 ಇಲ್ಲೊಂದು ಸ್ವಲ್ಪ ಕೊಟ್ಟಿದ್ದಾರಲ್ಲ.
ಹೌದು.
ಓಕೆ. ಹ್ಞೂ ಹ್ಞೂ
ಮತ್ತು ಇದು ನೋಡಿ, ಚೆಕ್ಸಲ್ಲೇ ಡಿಫ್ರೆಂಟ್ ಪ್ಯಾಟರ್ನ್ ಇದು ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಸ್ಯಾರೀಸ್ ಇದು.
ಇದೆಲ್ಲ ನ್ಯೂ ಕಲೆಕ್ಷನ್ಸ್, ಫೆಸ್ಟಿವಲ್ ಬಂದಿರೋದು.
ಹ್ಞೂ, ಬ್ಯೂಟಿಫುಲ್ ಆಗಿದೆ.
ಇದ್ರಲ್ಲಿ ಕೂಡ ಕಲರ್ ಸಿಗುತ್ತೆ.
ಹ್ಞೂ
ಫೋರ್ಟೀನ್ ಇದೆ, ಟೆನ್ ಆ್ಯಂಡ್ ಆಫ್ ಆಗುತ್ತೆ, ಕಲರ್ ಸಿಗುತ್ತೆ.
ಹ್ಞೂ ಹ್ಞೂ
ನೋಡಿ, ಇದು ದೊಡ್ಡ ಚೆಕ್ಸು ಮತ್ತು ಬಾರ್ಡರ್ ಬೆಂಟೆಕ್ಸ್ ಬಾರ್ಡರ್ ಇದು.
ಹ್ಞೂ ಹ್ಞೂ
ಇದು ಕೂಡ ಅಷ್ಟೇ ಫೋರ್ಟೀನ್ ತೌಸಂಡ್ ಇದೆ, after discount ten and half ಆಗುತ್ತೆ.
ಹ್ಞೂ ಹ್ಞೂ
ಎಲ್ಲ ಇದೆಲ್ಲ ಒನ್ ಫಿಫ್ಟಿ ಗ್ರಾಮ್ ಮೇಡಮ್ ತೋರಿಸ್ತಿರೋದು ಕ್ವಾಲಿಟಿ.
ಹ್ಞೂ ಹ್ಞೂ
ಇದೊಂದು ಪ್ಯಾಟರ್ನ್ ಇದೆ, ಕಲಾಂಜಲಿ ಸ್ಯಾರೀಸ್ ಅಂತ.
ಹ್ಞೂ
ಇದು ಕೂಡ ಅಷ್ಟೇ fourteen thousand nine ninety five ಇದೆ, ಆಫ್ಟರ್ ಡಿಸ್ಕೌಂಟ್ ಲೆವೆನ್ ತೌಸಂಡ್ ಬರುತ್ತೆ ಇದು.
ಹ್ಞೂ ರಿಚ್ ಪಲ್ಲು.
ರಿಚ್ ಪಲ್ಲು ಮತ್ತು ಫುಲ್ ಆಲ್ ಓವರ್ ಸ್ಯಾರಿ ಇದೇ ಥರ ಇದೆ.
ಹ್ಞೂ, ಪ್ರತಿಯೊಂದರಲ್ಲೂ ಕಲರ್ಸ್ ಅವೈಲೇಬಲ್ ಇರುತ್ತೆ
ಕಲರ್ ಎಲ್ಲದರಲ್ಲೂ ಕಲರ್ಸ್ ನಿಮ್ಗೆ ಮಿನಿಮಮ್ ಟೆನ್ ಕಲರ್ಸ್ ಇದ್ದೇ ಇರುತ್ತೆ, ಎಲ್ಲ ಬ್ರೈಟ್ ಶೇಡ್ಸು.
ನೋಡಿ. ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ನೋಡಿ ಮೇಡಮ್, ಇದು ಗಂಡಬೇರುಂಡ ಬಾರ್ಡ್ರ್ ಇದು ನೋಡ್ಬೋದು sari design with heavy quality, one eighty gram quality ಇದು.
ಹ್ಞೂ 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 ಹ್ಞೂ
ಸಿಕ್ಸ್ಟೀನ್ ತೌಸಂಡ್ ಇದೆ, ಡಿಸ್ಕೌಂಟಲ್ಲಿ ಟ್ವೆಲ್ ತೌಸಂಡ್ ಬರುತ್ತೆ ಈ ಸ್ಯಾರಿ ಇದು.
ಹ್ಞೂ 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 one eighty gram sixty.
One eighty gram,
Thickness ಎಲ್ಲ ಎಷ್ಟು ಚೆನ್ನಾಗಿದೆ ಇದು.
ತುಂಬ ಚೆನ್ನಾಗಿದೆ ಥಿಕ್ನೆಸ್, ಕ್ವಾಲಿಟಿ ನೋಡ್ಬೋದು, ಫೀಲ್ ಮಾಡಿ ನೋಡ್ಬೋದು ಕ್ವಾಲಿಟಿ.
ಹ್ಞೂ ಹ್ಞೂ ಹಲೋ ಜರಿ ವಿವಿಂಗು.
ಹೌದು ನೋಡಿ, ಇದು ನೋಡಿ, ಇದು ಸ್ಮಾಲ್ ಚೆಕ್ಸ್, ಇದು ಬ್ಯೂಟಿಫುಲ್ ಆಗಿದೆ ಸ್ಯಾರಿ.
ಹ್ಞೂ
ಕಲರ್ ಸಿಗುತ್ತೆ. ಇದು ಟೆನ್ ಫೈವ್ ರೇಂಜ್ ಆಗುತ್ತೆ, ಫೋರ್ಟೀನ್ ಇರೋದು.
ಹ್ಞೂ
ಮತ್ತು ಇದು ನೋಡಿ ಕಲಾಂಜಲಿ ಪ್ಯಾಟರ್ನ್. ಇದೆಲ್ಲ ಫೆಸ್ಟಿವಲ್ ಕಲೆಕ್ಷನ್ಸ್ ಮೇಡಮ್, ಡಿಫ್ರೆಂಟ್ ಆಗಿದೆ ಸ್ಯಾರಿ ನೋಡಿ.
ಹ್ಞೂ
ಇದ್ರಲ್ಲಿ ಕೂಡ ಕಲರ್ ಸಿಗುತ್ತೆ.
ಹ್ಞೂ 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 ಟೆನ್ ಆ್ಯಂಡ್ ಹಾಫ್ ಆಗುತ್ತೆ.
ಸೊ ಇದು ಟೆನ್ ಆ್ಯಂಡ್ ಹಾಫ್ ಆಗುತ್ತೆ, ಟ್ವೆಲ್ ಅಲ್ಲ ಟೆನ್ ಆ್ಯಂಡ್ ಹಾಫ್, ಫೋರ್ಟೀನ್ ಇರೋದು.
ಹ್ಞೂ ಹ್ಞೂ
ಮತ್ತು ಇದು ಒಂದು half and half pattern madam, ಇದು
ಹ್ಞೂ ಹ್ಞೂ ವಾವ್, ಸೂಪರ್ ಆಗಿದೆ ಇದು.
ನೋಡ್ಬೋದು ನೀವು. ಇದು ಆಫ್ ಬ್ರೊಕೇಡು, ಮೇಲೆಗಡೆ ಬಂದು ಆಫ್ ಬಂದು ಬುಟ್ಟ ಕಾನ್ಸೆಪ್ಟ್ ಮಾಡಿದ್ದೀವಿ.
ಹ್ಞೂ ಬುಟ್ಟ ಕಾನ್ಸೆಪ್ಟ್ ಅಲ್ಲ, ಕಲರ್
ಇದ್ರಲ್ಲಿ ಕೂಡ ಒಂದು ಟೆನ್ ಕಲರ್ಸ್ ಇದೆ ಇದರಲ್ಲಿ,
ಇದು ಜರಿ ವೀವಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ರಿಚ್ ಪಲ್ಲು, ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ.
ಅದ್ರಲ್ಲಿ ಕಲರ್ ಸಿಗುತ್ತೆ.
ಹ್ಞೂ
ಮತ್ತು ಇದು ನೋಡಿ, ಇದು ತುಂಬ ಟ್ರೆಂಡಿ ಸ್ಯಾರಿ, ಮತ್ತು ಥಿಕ್ನೆಸ್ ನೋಡ್ಬೋದು ನೀವು ಸ್ಯಾರಿ ಥಿಕ್.
ಹ್ಞೂ ಎಷ್ಟು ಗ್ರಾಮ್ ಇದೆ ಸರ್ ಇದು?
ಇದು ಒನ್ ಫಾರ್ಟಿ ಗ್ರಾಮ್, ನೀವು ಮೆಟೀರಿಯಲ್ ಫೀಲ್ ಮಾಡಿ.
ಸೂಪರ್ ಆಗಿದೆ ಇದು.
ಇದು ಟ್ವೆಲ್ ಇರೋದು ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ ಬಂದು ನೈನ್ ತೌಸಂಡ್ ರುಪೀಸ್ ಬರುತ್ತೆ ಸ್ಯಾರಿ.
ಹ್ಞೂ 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 ಎಷ್ಟು? ಒನ್ ಫಾರ್ಟಿ?
ತಿಕ್ಕಾಗಿದೆ, ಆ ಒನ್ ಫಾರ್ಟಿ ಗ್ರಾಮ್. ಇದ್ರಲ್ಲಿ ಒನ್ ಟ್ವೆಂಟಿದು ಬಂದರೆ ಎಂಟುವರೆಗೆ ಕೊಡ್ತೀವಿ, ಬಟ್ ಇದು ತುಂಬ ತಿಕ್ಕಾಗಿದೆ ಕ್ವಾಲಿಟಿ, ನೀವು ಫೀಲ್ ಮಾಡಿ ತೊಗೊಳ್ಳಿ, ತುಂಬ ಚೆನ್ನಾಗಿದೆ ಸ್ಯಾರಿ ಇದು.
ಏ ಸೂಪರ್. ಹಾಂ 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 ಹ್ಞೂ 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 ತುಂಬ ಚೆನ್ನಾಗಿದೆ sir.
One forty gram quality.
ಹಾಂ, ಯಾವ ಸ್ಯಾರಿಗೂ ಕಮ್ಮಿ ಇಲ್ಲ ಇದು, ಅಷ್ಟು ಚೆನ್ನಾಗಿದೆ.
ಹೌದು.
ಹ್ಮ್ ತುಂಬಾ ಚೆನ್ನಾಗಿದೆ ನೋಡಿ ಈ ಸ್ಯಾರಿ.
ಬೇಸಿಸ್ it design ಇದು.
ಓಕೆ, ಹಾ ಹಾ
ನೀವು ಇದು ಕೂಡ ಕ್ವಾಲಿಟಿ ಫೀಲ್ ಮಾಡಿ. One forty gram thickness, ತಿನ್ನಿ ಇರೋದಿಲ್ಲ.
super super. ಹ್ಮ್ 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 ಬನ್ನಿ ಶಾಪ್ಗೆ ಬನ್ನಿ ನಿಮ್ಗೆ.
ನೀವು ವೆಯ್ಟ್ ನೀವು ಚೆಕ್ ಮಾಡಿ ತೊಗೊಬೋದು. ನೀವು ಶಾಪ್ಗೆ ವಿಸಿಟ್ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಕಸ್ಟಮರ್ಗೆ, ಯಾಕಂದ್ರೆ ನೀವು ಫೀಲ್ ಮಾಡಿ ತೊಗೊಬೋದು ಸ್ಯಾರೀಸ್ನ.
ಹ್ಮ್ ತುಂಬಾ ಚೆನ್ನಾಗಿದೆ ಸರ್.
ಈಗ ನಾವು ವಿಡಿಯೋದಲ್ಲಿ ಹೇಳೋದು, ಸೊ ಅದು ನಿಮಗೂ ಗೊತ್ತಾಗೋದಿಲ್ಲ. ನೀವು ಒಂದ್ಸರಿ ಶಾಪಿಗೆ ಬಂದರೆ ಖಂಡಿತ ನೀವು ಚೆಕ್ ಮಾಡಿ ತೊಗೊಳ್ಳಿ ಪ್ರೈಸಸ್ಸು ಮತ್ತು ಕ್ವಾಲಿಟಿ ಕೂಡ ಅಷ್ಟೇ.
ಹ್ಮ್ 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 ಹ್ಮ್
ಇದು ನೋಡಿ, ಇದು ಎಲಿಫೆಂಟ್ ಬಾರ್ಡರ್ ಇದು.
ಹ್ಮ್ ಹ್ಮ್ ಓಪನ್.
ಇದರಲ್ಲಿ ಕಾಂಟ್ರಾಸ್ಟು ಇದೆ, ಸೆಲ್ಫ್ ಇದೆ, ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ಇದು ಕೂಡ nine thousand range.
ಹ್ಮ್ ಹ್ಮ್
Colour combinations ತುಂಬ ಚೆನ್ನಾಗಿದೆ. ಇದರಲ್ಲಿ ಎರಡು ಬರುತ್ತೆ, ಸೆಲ್ಫ್ ಬರುತ್ತೆ ಮತ್ತು ಕಾಂಟ್ರಾಸ್ಟ್ ಬರುತ್ತೆ.
ಹ್ಮ್ ಹ್ಮ್
ಚೆನ್ನಾಗಿದೆ ಸ್ಯಾರಿ.
ಹ್ಮ್
ಮತ್ತು ಇದು ಬಂದು ಬಟರ್ಫ್ಲೈ ಬಾರ್ಡರ್ ಅಂತ.
ಹ್ಮ್
ಸೊ ಇದೆಲ್ಲ ಡಿಫ್ರೆಂಟ್ ಬಾರ್ಡರ್ಸ್ ಮೇಡಮ್, ಇದೆಲ್ಲ ತುಂಬ ಚೆನ್ನಾಗಿದೆ.
ಹ್ಮ್ ಎಲ್ಲದರಲ್ಲೂ ಕಲರ್,
ಎಲ್ಲದರಲ್ಲೂ ಕಲರ್ ಆಪ್ಷನ್ ಸಿಗುತ್ತೆ ನಿಮಗೆ.
ಎಲ್ಲ ಕಾಂಟ್ರಾಸ್ಟ್ ಸರ್, ಸೆಲ್ಫ್ ಇದೆಯಾ?
ಎರಡು ಇದೆ, ಸೆಲ್ಫು ಸಿಗುತ್ತೆ, ಕಾಂಟ್ರಾಸ್ಟ್ ಸಿಗುತ್ತೆ.
ಓ ಸ್ವಾನ್.
ಇದು ನೋಡಿ, ಒಂದು ಪಿಕಾಕು ಮತ್ತೆ ಒಂದು ಸ್ವಾನ್ ಮತ್ತೆ ಇದು ಫ್ಲವರು ಚೆನ್ನಾಗಿದೆ.
ವಾ. ಹ್ಮ್ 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 ಎಲ್ಲ ಮೈಂಡ್ Blowing colours, ಸೂಪರ್.
ಇದೆಲ್ಲ ನ್ಯೂ ಬಾರ್ಡರ್ಸ್ ಇದೆಲ್ಲನೂ. ಹೌದು, ನಿಮ್ಗೆ ಏನಾದ್ರು ಕಲರ್ಸ್ ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತೆಗೆಸಿದ್ರೆ ಅದು ಕಲರ್ ಶೇರ್ ಮಾಡಿ ತೋರಿಸ್ತೀವಿ ನಿಮಗೆ.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಓ ಸೂಪರ್.
ಬೇಕಾದ್ರೆ ವಿಡಿಯೋ ಕಾಲ್ ಕೂಡ ಮಾಡ್ಬೋದು.
ಹ್ಮ್ ಹ್ಮ್
ನೋಡಿ, ಇದು ಕೂಡ ಅಷ್ಟೇ ಬಟರ್ಫ್ಲೈ ಬಾರ್ಡರ್ ಸೆಲ್ಫಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದು ಡಬಲ್ ಪಲ್ಲು, ಡಬಲ್ ಬ್ಲೌಸ್, ಡಬಲ್ ಪಲ್ಲು ಬರುತ್ತೆ.
ಹ್ಮ್
ಸೊ ನೀವು ಇದನ್ನ ಎರಡು ಸೈಡ್ ಬೇಕಾದ್ರೆ ವೇರ್ ಮಾಡ್ಬೋದು, ಫಾಲ್ ಹಾಕಂಗಿಲ್ಲ.
ಹ್ಮ್ ಹ್ಮ್
ಸೊ ನೋಡಿ, ಇದು ಒಂದು ಪಲ್ಲು ಬರುತ್ತೆ ಮತ್ತೆ ಇದು ಒಂದು ಪಲ್ಲು ಬರುತ್ತೆ.
ಹ್ಮ್ ಹ್ಮ್
ಸೊ ಫಾಲ್ ಹಾಕ್ಬಾರ್ದು ನೀವು.
ಹ್ಮ್
ಸೊ ಇದನ್ನ ಎರಡು ಸೈಡ್ ಕೂಡ ಉಟ್ಕೊಬೋದು ನೀವು.
ಹ್ಮ್
ಇದು ನ್ಯೂ ಕಾನ್ಸೆಪ್ಟು.
ಹ್ಮ್
ಸೊ ಇದು ನಿಮಗೆ ಅಪ್ ಬಂದರೆ ಇದು ಡೌನ್ ಬರುತ್ತೆ, ಇದು ಡೌನ್ ಬಂದರೆ ಇದು ಅಪ್ ಬರುತ್ತೆ.
ಹ್ಮ್ ಅದಪ್ಪ ಇರುತ್ತೆ. ಹ್ಮ್ ಡಬಲ್ ಪಲ್ಲು.
ಹೌದು, ಪಲ್ಲು ಕೂಡ ನಿಮಗೆ ಡಬಲ್ ಪಲ್ಲು ಇರುತ್ತೆ, ಒನ್ ಬ್ಲೌಸ್ ಇರುತ್ತೆ ಇದಕ್ಕೆ, ಮೆಜಂತಾ ಕಲರ್ ಬ್ಲೌಸ್.
ಹ್ಮ್ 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 ಹ್ಮ್
ಸೊ ಇದು ಕೂಡ trendy sari, eleven thousand range ಇದೆ ಇದು ಕೂಡ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದೆಲ್ಲ ಹಿಟ್ ಸ್ಯಾರೀಸ್ ಮೇಡಮ್. ಇದೆಲ್ಲ ನೀವು ಮುಂಚೆಲ್ಲ ಬಂದಿದೆ ನಮ್ರತಾ ಗೌಡ ಸ್ಯಾರೀಸ್ ಅಂತ.
ಹ್ಮ್
ಸೊ ಇದು ಬಂದು ಏಯ್ಟ್ ಆ್ಯಂಡ್ ಹಾಫ್ ಇದು, ಒನ್ ಟ್ವೆಂಟಿ ಗ್ರಾಮ್ ಸ್ಯಾರಿ.
ಹ್ಮ್ ಹ್ಮ್
ಮತ್ತು ಇದು ನೋಡಿ, ಇದು ಜುಮ್ಕಾ ಪ್ಯಾಟರ್ನ್, ಇದು ತುಂಬ ಚೆನ್ನಾಗಿದೆ. ಆಫಲ್ಲಿ ಜುಮ್ಕಾ ಬರುತ್ತೆ,
ಹ್ಮ್
ಚೆನ್ನಾಗಿದೆ. ಇದು ಕೂಡ ಟೆನ್ ಆ್ಯಂಡ್ ಹಾಫ್ ರೇಂಜ್ ಇದು.
ಹ್ಮ್
ಇದು ಬಂದು ನಿಮಗೆ ಬ್ರೊಕೆಟ್ ಬರುತ್ತೆ, ಫುಲ್ ಫುಲ್ ಸಾರಿ ವೀವಿಂಗ್ ಅಲ್ಲಿ ಇದೇ ಥರ ಇದೆ ಬ್ರೊಕೆಟ್ ಸಾರೀಸು. ಸೊ ಇದ್ರಲ್ಲಿ ಕೂಡ ಕಲೆಕ್ಷನ್ಸ್ ಇದೆ with rich pallu, rich blouse.
ಹ್ಮ್ ಹ್ಮ್
ಇದು ಫಿಫ್ಟೀನ್ ತೌಸಂಡ್ ಇದೆ, after discount ten and half ಬರುತ್ತೆ ಬ್ರೊಕೇಡ್.
ಹ್ಮ್ ಬ್ರೊಕೇಡ್. ಹ್ಮ್
ಮತ್ತು ಈ ಥರ ಕಲಮ್ಸ್ ಕಲಂಕಾರಿ ಸ್ಯಾರೀಸ್ ಇದೆ ನೋಡಿ, ತರ್ಟೀನ್ ತೌಸಂಡ್ ಇದು.
ಹ್ಮ್ ಹ್ಮ್ ಹ್ಮ್
So after discount ten and half ಕೊಡ್ತಿದ್ದೀವಿ, ಹತ್ತುವರೆಗೆ ಕೊಡ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ ಕಲೆಕ್ಷನ್ ವೈಸು. ಮತ್ತು ಪ್ರಿಂಟ್ಸ್ ನೋಡ್ಬೋದು, ಎಲ್ಲ ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್ಸು ಮತ್ತು ಸ್ಯಾರೀಸು ಎಲ್ಲ.
ಹ್ಮ್ ಹ್ಮ್
ಇದೆಲ್ಲ ಈಗ ಫೆಸ್ ಹಬ್ಬಕ್ಕೆ ಬಂದಿರೋದು ಇದೆಲ್ಲ ನೋಡಿ,
ಹ್ಮ್ ಆ ಸ್ಯಾರಿ ಫುಲ್ ಓಪನ್ ಮಾಡ್ತೀರಾ ಸರ್?
ಬ್ಯೂಟಿಫುಲ್ ಆಗಿದೆ ಸ್ಯಾರಿ. ಮತ್ತು ಇದೆಲ್ಲ ಪ್ರಿಂಟ್ ಬಂದು ವೆಜ್ ಡೈ ಅಂತ ಇದೆಲ್ಲನೂ ನೋಡಿ, ಹ್ಯಾಂಡ್ ಪ್ರಿಂಟ್ ಮಿಷಿನ್ ಅಲ್ಲ, ತುಂಬ ಚೆನ್ನಾಗಿದೆ ಕಲೆಕ್ಷನ್ ಇದು.
ಹ್ಮ್ ಹ್ಮ್ ಓ ಸೂಪರ್, ತುಂಬ ಚೆನ್ನಾಗಿದೆ sir,
fourteen thousand after discount ಬಂದು ಟೆನ್ ಆ್ಯಂಡ್ ಹಾಫ್ ಆಗುತ್ತೆ.
ಸಖತ್ತಾಗಿದೆ ಸ್ಯಾರಿ, ತುಂಬ ಚೆನ್ನಾಗಿದೆ.
ಹೌದು,
ಬಾರ್ಡರ್ ಕೂಡ ಅಷ್ಟೇ, ಏನು ಬ್ಯೂಟಿಫುಲ್ ಆಗಿ ಬಂದಿದೆ ಬಾರ್ಡರು.
ಹಾಂ, Fourteen thirteen fourteen thousand ಇದೆ.
ಹ್ಞೂ ಹ್ಞೂ ಟೆನ್ ಆ್ಯಂಡ್ ಹಾಫ್.
ಸೊ ನಾವು ಟೆನ್ ಆ್ಯಂಡ್ ಹಾಫ್ಗೆ ಕೊಡ್ತಿದ್ದೀವಿ ಸಾರಿ. ಹೌದು, ನೋಡಿ
ಓಕೆ, ಸಿದೆ ಫ್ಯಾಬ್ರಿಕ್ ಶೈನಿಂಗು, ಥಿಕ್ನೆಸ್ಸು ಎಲ್ಲ ಸೂಪರ್ ಬಂದಿದೆ.
ತುಂಬ ಚೆನ್ನಾಗಿದೆ. ಇವನ್ ಕಲರ್ ಕಾಂಬಿನೇಷನ್ ನೋಡಿ, ಈಗ ಬ್ಯೂಟಿಫುಲ್ ಆಗಿದೆ ಸಾರಿ.
ಇದೆಲ್ಲ ಟ್ರೆಂಡಿಂಗ್ ಕಲೆಕ್ಷನ್ಸ್. ಹ್ಞೂ
ಸೊ ಈ ಥರ ಕಲೆಕ್ಷನ್ಸ್ ನಮ್ಮ ಹತ್ರ ತುಂಬ ಇದೆ. ಅರೌಂಡ್ ಟೂ ತೌಸಂಡ್ ಸ್ಯಾರೀಸ್ ಇದೆ ಮೈಸೂರು ಸಿಲ್ಕಲ್ಲಿ.
Okay,
so one fifty designs ಇಟ್ಟಿದ್ದೀವಿ, ಟೂ ತೌಸಂಡ್ ಸ್ಯಾರೀಸ್ ಇಟ್ಟಿದ್ದೀವಿ.
ಹ್ಞೂ ಟೂ ತೌಸಂಡ್ saris ಸೂಪರ್.
ಹೌದು, ಟೂ ತೌಸಂಡ್ ಸ್ಯಾರೀಸ್ ಇದೆ. ನಾಲ್ಕೂವರೆ ಸಾವಿರದಿಂದ ಫಿಫ್ಟೀನ್ ತೌಸಂಡ್ವರೆಗೂ ಇದೆ ಕಲೆಕ್ಷನ್ಸ್.
ಹ್ಞೂ ಹ್ಞೂ ಸರ್, ಅದು ಹೆಂಗೆ ಟರ್ನ್ ಮಾಡಿ ನನ್ನ ಸೈಡು ಪಿಕಾಕ್ ಡಿಸೈನ್.
ಈಗ ಏನಂದರೆ ವಿಡಿಯೋದಲ್ಲಿ ಎಲ್ಲ ತೋರ್ಸೋಕ್ಕಾಗಲ್ಲ, ಲಾಂಗ್ ಆಗಿಬಿಡುತ್ತೆ.
ಹ್ಞೂ
ಸೊ ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲ ಕಲೆಕ್ಷನ್ಸು ನೋಡ್ಬೋದು ಮೈಸೂರು ಸಿಲ್ಕಲ್ಲಿ.
ಓ, ಕಲರ್ ಕಾಂಬಿನೇಷನ್ಸ್ ಏನು ಕ್ಲಾಸ್ ಆಗಿದೆ ಇದು.
ಬ್ಯೂಟಿಫುಲ್ ಆಗಿದೆ ಸ್ಯಾರಿ ಇದು.
ಹೌದೌದು, ತುಂಬ ಚೆನ್ನಾಗಿದೆ ಸರ್. ಓಕೆ, ಇದೆಲ್ಲ ಆಫ್ಟರ್.
ಸೊ ಇದೆಲ್ಲ ಟ್ರೆಂಡಿ ಸ್ಯಾರೀಸ್ ಅಂತ ನಿಮಗೆ ಶಾಂಪಲ್ ತೋರಿಸಿದ್ದೀವಿ.
ಹಾಂ ಓಕೆ
ಸೊ ಶಾಪಿಗೆ ಬಂದರೆ ನೀವು ತುಂಬ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ.
Okay
so seven thousand five ಹಂಡ್ರೆಡ್ಗೆ one twenty ಗ್ರಾಮೇ ಕೊಡ್ತಿದ್ದೀವಿ. ಥಿಕ್ನೆಸ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಸರಿ ಸರ್.
ಇದೆಲ್ಲ Mysore silk collections.
Okay, ಇದಲ್ಲದೆ
So next soft silk ಇದೆ, ಕಾಂಜೀವರಂ ಇದೆ, ಅದು ಕೂಡ ಒಂದು ಸ್ವಲ್ಪ ತೋರಿಸ್ತೀವಿ ನೋಡಿ.
ವೆಡ್ಡಿಂಗ್ ಕಲೆಕ್ಷನ್ಸ್ ನೋಡೋಣ. ಓಕೆನಾ?
ಹ್ಞೂ ಇದೆಲ್ಲ ಕಾಂಜೀವರಂ ಮೇಡಮ್, ಇದೆಲ್ಲ ನಾನು ನೋಡ್ಬೋದು.
ಕಂಚಿ ಸ್ಯಾರಿನಾ? ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇದು ಬಾರ್ಡರ್ ಬಂದು ಮೀನಾಕರಿ ಬಾರ್ಡ್ರ್ ಅಂತ, ಈಗ ಸ್ವಲ್ಪ ಟ್ರೆಂಡಿ ಇದೆ ಈ ಥರ ಸ್ಯಾರೀಸು.
ಹ್ಞೂ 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 ಹ್ಞೂ
ಸೊ ಇದು ಬಂದು ನಿಮಗೆ ಟ್ವೆಂಟಿ ಟೂ ತೌಸಂಡ್ ಇದೆ.
ಟ್ವೆಂಟಿ ಟೂ ತೌಸಂಡ್.
ಹೌದು, ಈಗ ಡಿಸ್ಕೌಂಟಲ್ಲಿ ಬಂದು ಸಿಕ್ಸ್ಟೀನ್ ತೌಸಂಡ್ ಕೊಡ್ತಿದ್ದೀವಿ ಮೇಡಮ್ ಈ Sari, pure ಹ್ಯಾಂಡ್ಲೂಮ್ ಸ್ಯಾರಿ.
Okay okay. ಹಾಂ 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 ಹಾಂ
ಮತ್ತು ಇದು ಅದೇ ಥರ ನಿಮಗೆ ನಾರ್ಮಲ್ ನಾರ್ಮಲ್ ರೇಂಜು, ಇದು ಕೂಡ ಹ್ಯಾಂಡ್ಲೂಮೇನೆ, ಬಟ್ ಕಲರ್ ಇದು ಬರೋದಿಲ್ಲ, ಇದು ಸಿಂಗಲ್ ಕಲರು, ಅದು ಬಂದು ತ್ರೀ ಡಿ ಕಲರ್ಸ್ ಅಂತ.
ಹ್ಞೂ ಹ್ಞೂ
ಸೊ ಇದು ಬಂದು ನಿಮಗೆ ಲೆವೆನ್ ತೌಸಂಡ್ ಕೊಡ್ತಿದ್ದೀವಿ after discount.
After discount. ಹ್ಞೂ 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 ಎಲ್ಲ ಹ್ಯಾಂಡ್ಲೂಮ್ ಕಲೆಕ್ಷನ್.
Pure tissue silk with silk mark ಬರುತ್ತೆ, ಎಲ್ಲ ಹ್ಯಾಂಡ್ಲೂಮ್ ಕಲೆಕ್ಷನ್ಸು ನೋಡ್ಬೋದು, ತುಂಬ ಚೆನ್ನಾಗಿದೆ.
ಓಕೆ,
ಸೊ ಇದ್ರಲ್ಲಿ ಕಲೆಕ್ಷನ್ಸ್ ತುಂಬ ಇದೆ.
ಓ Eleven thousand.
Just eleven thousand. ಹೌದು, ಹದಿನೆಂಟು ಸಾವಿರ ರೂಪಾಯಿ ಸ್ಯಾರಿ ಇದೆ.
ಎಷ್ಟು bridal collection ಅಂತ.
Bridal collection after discount ಬಂದು ಲ pure pure tissue handloom collections ನೋಡ್ಬೋದು, ತುಂಬ ಚೆನ್ನಾಗಿದೆ.
Pure tissue handloom collection super ಅಲ್ವಾ? ಹ್ಞೂ
ಜಾಯಿಂಟ್ ಪಲ್ಲು ಬರುತ್ತೆ, ಎಲ್ಲ ವೀವಿಂಗ್ ಆಗಿರೋದು.
ಹಾಂ ಹಾಂ ಮತ್ತೆಲ್ಲ ಓಕೆ.
ಹೌದು.
ಹ್ಞೂ
ಸೊ ಮತ್ತು ಇದು ಕೂಡ ಅಷ್ಟೇ, ಇದು ನೋಡ್ಬೋದು ಮೇಡಮ್, ಇದು ಡಿಸೈನರ್ ಸ್ಯಾರಿ ಇದು twenty two thousand after discount sixteen thousand.
ಹ್ಞೂ Design piece.
Dis sari full ಈ ಥರ ಪಿಕ್ಚರ್ಸ್ ಇರುತ್ತೆ, ಅನಿಮಲ್ ಪಿಕ್ಚರ್ಸು.
ಹ್ಞೂ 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 ಹ್ಞೂ
ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಹ್ಞೂ ಇವಾಗಿನ trendy collection ಇದು.
Bridal bridal wear trendy sari, just sixteen thousand.
ಹ್ಞೂ
ಮತ್ತು ಇದೇ ಹೇಳಿದ್ನಲ್ವ ನಾನು ನಿಮಗೆ ಬಾರ್ಡ್ರಲ್ಲಿ ಮೀನಾ ವರ್ಕ್ ಅಂತ, ನೋಡಿ ತುಂಬ ಚೆನ್ನಾಗಿದೆ ಈ ಸ್ಯಾರಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಅಷ್ಟೇ twenty two thousand after discount ಹದಿನಾರು ಸಾವಿರ, sixteen thousand.
ಹ್ಞೂ
So almost all ಇದಕ್ಕೆಲ್ಲ ತರ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಬರ್ತಿದೆ ನೋಡಿ.
ಹ್ಞೂ
ತುಂಬ ಚೆನ್ನಾಗಿದೆ ಸ್ಯಾರಿ ಇದು. ವರ್ಕ್ ವರ್ಕ್ಮೆನ್ಶಿಪ್ ನೋಡ್ಬೋದು ಬಾರ್ಡ್ರಲ್ಲಿ.
ಹ್ಞೂ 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 ಇದೆಲ್ಲ ಫುಲ್ ಮೀನಾ ವರ್ಕ್ ಇದೆಲ್ಲ ಗಟ್ಟಿ ಪಲ್ಲು ಬಂದಿರುತ್ತಾ?
ಹೌದು, ಎಲ್ಲದಕ್ಕೂ ಮೀನಾ ವರ್ಕ್ ಬರುತ್ತೆ ಸಿಲ್ಕಲ್ಲಿ ನೋಡಿ.
ಹ್ಞೂ ಹ್ಞೂ
ಇದೆಲ್ಲ ನಿಮಗೆ ಟ್ವೆಂಟಿ ಇರೋದು ಫೋರ್ಟೀನ್ ತೌಸಂಡ್ ಕೊಡ್ತಿದ್ದೀವಿ, ಹದಿನಾಲ್ಕು ಸಾವಿರ, ಫೋರ್ಟೀನ್ ಫೋರ್ಟೀನ್ ತೌಸಂಡ್.
ಹ್ಞೂ ಹ್ಞೂ ಟ್ವೆಂಟಿ ಇರೋದು ಫೋರ್ಟೀನ್ ತೌಸಂಡ್ಗೆ. ಹ್ಞೂ
ನೋಡಿ, ಎಲ್ಲ ಒನ್ ಗ್ರಾಮ್ ಝರಿ, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು.
ಓಕೆ, ಎಷ್ಟು ಚೆನ್ನಾಗಿದೆಲ್ಲ.
ಹೌದು, ಫೋರ್ಟೀನ್ ತೌಸಂಡ್, ಹದಿನಾಲ್ಕು ಸಾವಿರ.
ಇದೆಲ್ಲ ಎಷ್ಟಾಗುತ್ತೆ ಸರ್ ಇದು? Fourteen thousand. ವಾವ್, ಸೂಪರ್ ಅಲ್ಲ.
ಮತ್ತು ಇದು ನೋಡಿ, ಇದು ಬಂದು ಚೆಕ್ಸ್ ಪ್ಯಾಟರ್ನ್, ಇದು ಕಂಚಿಯಲ್ಲೇನೆ ಹ್ಯಾಂಡ್ಲೂಮ್ ಸಾರಿ.
ಓ,
ಸೊ ಇದು ಕೂಡ sixteen thousand nine ninety five ಇದೆ. After discount twelve and half.
Twelve and half ಆಗುತ್ತಾ ಅದು?
ಕಲ್ ಹೌದು, ಹನ್ನೆರಡುವರೆ. ಕಲರ್ಸ್ ಬರುತ್ತೆ ಇದ್ರಲ್ಲಿ ಕೂಡ.
ಹ್ಞೂ ಹ್ಞೂ
ಮತ್ತು ಇದು ಬಿಗ್ ಬಾರ್ಡರ್ ಕಂಚೀವರಂ ಸಾರಿ, ಹದಿನಾಲ್ಕು ಸಾವಿರ ಇದೆ.
ಹ್ಞೂ ಹ್ಞೂ
ಡಿಸ್ಕೌಂಟಲ್ಲಿ ಹತ್ತುವರೆ ಕೊಡ್ತಿದ್ದೀವಿ, ten and half.
ಹ್ಞೂ ಹ್ಞೂ
Big border ನೋಡ್ಬೋದು. ಇದೆಲ್ಲ ಟೋಟಲಿ ಹ್ಯಾಂಡ್ಲೂಮ್ ಸಾರೀಸು, ಪವರ್ ಲೂಮ್ ಅಲ್ಲ.
ಹ್ಞೂ
ಸೊ ನೀವು ಮೆಟೀರಿಯಲ್ ಫೀಲ್ ಮಾಡಿದ್ರೇ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ ಮೆಟೀರಿಯಲ್ wise, ಥಿಕ್ನೆಸ್ ಚೆನ್ನಾಗಿದೆ ಇದು.
ಹ್ಞೂ ಥಿಕ್ನೆಸ್ ಆಫ್ the ಸ್ಯಾರಿನೂ ಅಷ್ಟೇ ಚೆನ್ನಾಗಿದೆ. ವೆಡ್ಡಿಂಗ್ ಕಸ್ಟಮರ್ಸ್ಗೆ ಒಳ್ಳೆ ಕಲೆಕ್ಷನ್ಸ್, ಎಷ್ಟೊಂದು ಕಲೆಕ್ಷನ್ಸ್ ಇದೆ.
ಹೌದು ನೋಡಿ, ಇದು ಬಂದು ಅದರಲ್ಲೇ ಕಲಾಂಜಲಿ ಪ್ಯಾಟರ್ನ್ ಅಂತ ಇದು ತುಂಬ ಚೆನ್ನಾಗಿ.
ಹ್ಞೂ ಹ್ಞೂ
ಇದು ಕೂಡ ಟೆನ್ ಅಂಡ್ ಹಾಫ್ ಕೊಡ್ತಿದ್ದೀವಿ. ಫುಲ್ ಸಾರಿ ಇದೇ ಥರ ಬರುತ್ತೆ, ಕಲಾಂಜಲಿ ಸಾರೀಸ್ ಅಂತ.
ಹ್ಞೂ
ರಿಂಗ್ ಬಾರ್ಡರ್ ಅಂತ ಹ್ಯಾಂಡ್ಲೂಮಲ್ಲಿ. ಸೊ ಇದು ಕೂಡ ಸಿಕ್ಸ್ಟೀನ್ ತೌಸಂಡ್ ಇದೆ. After discount eleven thousand five hundred ಆಗುತ್ತೆ ಈ ಸಾರಿ.
ಹ್ಞೂ ಸಿಕ್ಸ್ಟೀನ್ ತೌಸಂಡ್ ಇದೆ, ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಸೊ ಈ ಥರ ಸಿಲ್ಕಲ್ಲಿ ನಮ್ಮ ಹತ್ರ ನಾಲ್ಕೂವರೆಯಿಂದ ಇದು ನೋಡಿ ಮೇಡಮ್, ಇದು ಬಾಡಿ ಫುಲ್ ಸ್ಟ್ರೈಪ್ಸ್ ಬರುತ್ತೆ. ಹನ್ನೊಂದು ಸಾವಿರ ರೂಪಾಯಿ ಸಾರಿ, ನಿಮಗೆ ಡಿಸ್ಕೌಂಟಲ್ಲಿ ಬಂದು ಏಯ್ಟ್ ತೌಸಂಡ್ ರುಪೀಸ್ ಆಗುತ್ತೆ.
ಹ್ಞೂ ಹ್ಞೂ
ಸಾರಿ ಫುಲ್ ಈ ಥರ ವೀವ್ಸ್ ಇರುತ್ತೆ, ಲೈನ್ಸು
ಹ್ಞೂ ಸರ್ ಏನು ಹೇಳ್ತೀರಿ? ಸಿಲ್ಕಲ್ಲಿ ನಮ್ಮ ಹತ್ರ ನಾಲ್ಕೂವರೆಯಿಂದ ಏನೋ ಶುರು ಹಾಂ ಹ್ಞೂ ಹ್ಞೂ
ಇದೆ ಸಿಲ್ಕಲ್ಲಿ, ಅದು ಕೂಡ ತೋರಿಸ್ತೀನಿ. ಸೊ ಇದು ಬಂದು ಸಿಕ್ಸ್ ಇರೋದು ನಿಮಗೆ ಫೋರ್ ಆ್ಯಂಡ್ ಹಾಫ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಏಯ್ಟ್ ಇರೋದು ಬಂದು ಐದೂವರೆಗೆ ಆಗುತ್ತೆ.
ಹ್ಞೂ
ಸೊ ಇದು ನೋಡಿ, ಇದು ಸಾಫ್ಟ್, ಇದು ಪ್ಯೂರ್ ಸಿಲ್ಕು.
ಹ್ಞೂ
ಸೊ ಆರು ಸಾವಿರ ಇದೆ. ನಿಮಗೆ ಡಿಸ್ಕೌಂಟಲ್ಲಿ ಗಿಫ್ಟ್ ಕೊಡಲಿಕ್ಕೆ ಮಾಡಲಿಕ್ಕೆ ಚೆನ್ನಾಗಿದೆ ಕ್ವಾಲಿಟಿ.
ಹ್ಞೂ
ನಾಲ್ಕೂವರೆ ಸಾವಿರ ರೂಪಾಯಿ ರೇಂಜ್ ಇದು, ಫೋರ್ Thousand five hundred.
ನಾಲ್ಕು. Okay.
ಹಾಂ, ಈ ಥರ ನಿಮಗೆ ಬಾರ್ಡರ್ಸ್ ಕೂಡ ಸ್ಮಾಲ್ ಬಾರ್ಡ್ರು, ಬಿಗ್ ಬಾರ್ಡ್ರು.
ಹ್ಞೂ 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 Pure silk.
ಸೊ ಈ ಥರ ಕಾಂಟ್ರಾಸ್ಟು. So ಚೆನ್ನಾಗಿರುತ್ತೆ ನೀವು ವೇರ್ ಮಾಡಿ ಸ್ಮಾಲ್ ಫಂಕ್ಷನ್ಸ್ಗೆಲ್ಲನೂ. ಸೊ ವೇರ್ ಮಾಡಲಿಕ್ಕೆ ಬ್ಯೂಟಿಫುಲ್ ಆಗಿದೆ ಸಾರಿ, ತುಂಬ ಚೆನ್ನಾಗಿದೆ.
ಓಕೆ, ನಾಲ್ಕೂವರೆ ಸಾವಿರ ಸರ್ ಇದೆಲ್ಲ?
ಹಾಂ, ನಾಲ್ಕೂವರೆ ಸಾವಿರ.
ಇದು ಯಾವ ಇದು ಬೇರೆ ಅನ್ಸುತ್ತಲ್ವ?
ಹಾಂ, ಅಲ್ಲ ಅದು ಬೇರೆ, ಅದು ಬುಟ್ಟ ಬರುತ್ತೆ, ಅದೊಂದು ಓಪನ್ ಮಾಡಮ್ಮ.
ಹ್ಞೂ ಹೇಳಿ.
ಇದು ನಿಮಗೆ ಸಾಫ್ಟ್ ಸಿಲ್ಕಲ್ಲಿ ಟಿಶ್ಯೂ ಬೇಸ್ ಬಂದಿದೆ, ವೀವಿಂಗ್ ಎಲ್ಲ ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ನ್ಯೂ ನ್ಯೂ ಟೈಪ್ ಇದು, ಟರ್ನಿಂಗ್ ಬಾರ್ಡ್ರ್ ಅಂತ.
ಹ್ಞೂ ಹ್ಞೂ
ಸೊ ಇದು ಬಂದು ಲೆವೆನ್ ಇರೋದು ನಿಮಗೆ ಸೆವೆನ್ ಆ್ಯಂಡ್ ಹಾಫ್ ಆಗುತ್ತೆ.
ಹ್ಞೂ
ಸೊ ಇದು ಇಕ್ಕತ್, ಇದು ಹ್ಯಾಂಡ್ಲೂಮ್, ಇದು ಪವರ್ಲೂಮ್ ಅಲ್ಲ, ಎಲ್ಲ ದಾರದಲ್ಲಿ ಡಿಸೈನ್ ಕಟ್ಟಿ ಮಾಡಿರೋದು, ತುಂಬ ಚೆನ್ನಾಗಿದೆ ಸಾರಿ.
ಹ್ಞೂ
ಫೋರ್ಟೀನ್ ಇರೋದು, ಆಫ್ಟರ್ ಡಿಸ್ಕೌಂಟ್ ಟೆನ್ ಫೈವ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಲರ್ ಸಿಗುತ್ತೆ ಇದ್ರಲ್ಲಿ ಕೂಡ, ನಾನು
ಹ್ಞೂ ಡಿಸೈನ್ಸು ಸಿಗುತ್ತೆ. ಹ್ಞೂ ಹೌದು.
ಡಿಸೈನ್ಸು ಸಿಗುತ್ತೆ, ಕಲರು ಸಿಗುತ್ತೆ. ಮತ್ತು ಇದು ಸಾಫ್ಟ್ ಸಿಲ್ಕಲ್ಲಿ ಥ್ರೆಡ್ ವರ್ಕ್, ಝರಿ ಅಲ್ಲ, ಥ್ರೆಡ್ ವರ್ಕ್ ಇದು, ರೇಷ್ಮೆ ಥ್ರೆಡ್ ಇದು
ಹ್ಞೂ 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 ರೇಷ್ಮೆ ಥ್ರೆಡ್ ವರ್ಕ್. ಹ್ಞೂ
ಸಾರೀಸ್ ಇದು.
ಹ್ಞೂ
ಸೊ ಇದೆಲ್ಲ ಒಂದು ನಮ್ಮ ಹತ್ರ ಸ್ಟಾರ್ಟಿಂಗ್ ಟೆನ್ನಿಂದ ಹಿಡಿದು ಅಪ್ ಟು ಫಿಫ್ಟೀನ್ ಟ್ವೆಂಟಿವರೆಗೂ ಇದೆ ಈ ಕಲೆಕ್ಷನ್ಸು.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ, ಮೆಟೀರಿಯಲ್ ವೈಸ್ ತಿಕ್ಕಾಗಿದೆ, heavy quality.
ಹ್ಞೂ
So beautiful saris ಇದೆಲ್ಲ. ನಾನು ಟೆನ್ನಿಂದ ಬಂದು ಇದು ಇದು ಸಿಕ್ಸ್ಟೀನ್ ಆಗುತ್ತೆ, ಇದು ಟ್ವೆಲ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಇದು ಬಂದು ಟೆನ್ ಫೈವ್ ಆಗುತ್ತೆ. ಸೊ ಈ ರೇಂಜಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ ಇದು ಹ್ಯಾಂಡ್ಲೂಮ್ ಸಾರೀಸ್ ಅಂತ.
ಓಕೆ.
ಇದೆಲ್ಲ ಡಿಸೈನ್ಸ್.
ಪ್ಯೂರ್.
ಹ್ಞೂ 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 ಎಲ್ಲ ಹ್ಯಾಂಡ್ಲೂಮೇ ಇರುತ್ತೆ.
ನೀವು ಮೆಟೀರಿಯಲ್ ಫೀಲ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಎಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸೇ ಇರುತ್ತೆ ಅಂತ.
ಹ್ಞೂ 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 ಹ್ಞೂ
ನಾವೇನು ನಾವೇನು ಸಿಲ್ಕ್ ನೋಡಿದ್ರಲ್ಲ, ಸೊ ಈಗ ಅದೇ ಥರ ಸೆಮಿ ಕೂಡ plain tissue sari.
ಹ್ಞೂ
So five ಇರೋದು, ಇದು ತ್ರೀ ಕೊಡ್ತಿದ್ದೀವಿ, ತ್ರೀ ತೌಸಂಡ್ ರುಪೀಸ್ ಕೊಡ್ತಿದ್ದೀವಿ.
ಹ್ಞೂ
ಸೊ ಇದು ಟಿಶ್ಯೂ ಅಲ್ಲಿ ಸೆಮಿ ಎರಡೂವರೆ ಕೊಡ್ತಿದ್ದೀವಿ, ಟೂ ಆ್ಯಂಡ್ ಹಾಫ್ ಆಗುತ್ತೆ ಸ್ಯಾರೀಸು.
ಹ್ಞೂ ಹ್ಞೂ
ಇದೆಲ್ಲ ನೀವು ಗಿಫ್ಟ್ ಯಾರಿಗಾನ ಗಿಫ್ಟ್ ಕೊಡಲಿಕ್ಕೆ ಮದುವೆಯಲ್ಲಿ ಸೊ ತೊಗೊಂಬೋದು, ಕ್ವಾಲಿಟಿ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ ಟೂ ಆ್ಯಂಡ್ ಹಾಫ್ ತೌಸಂಡ್. ಇದು semi silk, ಇದೆಲ್ಲ ಪ್ಯೂರ್ ಸಿಲ್ಕ್ ಬರಲ್ಲ, semi silk material ಇದೆಲ್ಲ.
two and half thousand. ಹ್ಞೂ semi ಸಿಲ್ಕಲ್ಲಿ actual price ಏನಿರುತ್ತೆ ನಿಮ್ಮ ಪ್ರೈಸ್?
ಇದೆಲ್ಲ ಫೋರ್ ಇದೆ, ನಿಮ್ಗೆ ಎರಡೂವರೆಗೆ ಕೊಡ್ತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಫುಲ್ ಸಾರಿ ಸ್ಟ್ರೈಪ್ಸ್ ಇದೆ, ಇದು ಕೂಡ ಫೋರ್ ಇರೋದು, ನಿಮಗೆ ಟೂ ಆ್ಯಂಡ್ ಹಾಫ್ ತೌಸಂಡ್ಗೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸಾರಿ ಫುಲ್ ಇದೇ ಥರ ಇರುತ್ತೆ, ಗ್ರ್ಯಾಂಡ್ ಆಗಿದೆ ಸಾರಿ, ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇನೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಕಲೆಕ್ಷನ್ಸ್ ತುಂಬ ಇಟ್ಟಿದೆ, ತೌಸಂಡಿಂದ ಇದೆ ನಮ್ಮ ಹತ್ರ. ಗಿಫ್ಟ್ ಕೊಡಲಿಕ್ಕೆ grand sari, rich sari, so thousand ರುಪೀಸಿಂದ ಸಿಗುತ್ತೆ.
ಹ್ಞೂ ಓಕೆ ಸರಿ.
ಸೊ ಫ್ಯಾನ್ಸಿ ಸ್ಯಾರೀಸ್ ಕೂಡ ಇದೆ ನಮ್ಮ ಹತ್ರ, ಅದು ಕೂಡ ತೋರಿಸ್ತೀನಿ ಒಂದು ಶಾಂಪಲ್ಲು.
ಓಕೆ, ಅಂದರೆ ವೆಡ್ಡಿಂಗ್
ಸೊ ಇದೆಲ್ಲ ಸಿಲ್ಕ್ ಕಲೆಕ್ಷನ್ಸ್ ನೋಡ್ಬೋದು, ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಸಿಲ್ಕ್ ಕಲೆಕ್ಷನ್ ಇಟ್ಟು ಇಟ್ಟಿದ್ದೀವಿ.
ಇದಷ್ಟು ಸಿಲ್ಕ್ ಕಲೆಕ್ಷನ್ಸ್.
ಹೌದು, ಈ ಕಡೆ ಈಗ ಆ ಕಡೆಗೆಲ್ಲ ಫ್ಯಾನ್ಸಿ ತೋರಿಸ್ತೀನಿ
ಹ್ಞೂ ಸರಿ. ಹ್ಞೂ ಹೇಳಿ ಸರ್.
ನೋಡಿ ಮ್ಯಾಮ್. ಇದೆಲ್ಲ ಫ್ಯಾನ್ಸಿ ಕಲೆಕ್ಷನ್ಸ್ ಅಂತ.
ಹ್ಞೂ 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 ಹ್ಞೂ
ಇದು ಬಂದು ಗೀಚಾ ಸಿಲ್ಕ್ ಅಂತಾರೆ, ಇದು ಬಾಗಲ್ಪುರಿ ಸ್ಯಾರೀಸ್ ಅಂತಾರೆ, ವಿತೌಟ್ ಬಾರ್ಡರ್, ಲೈಟ್ ವೆಯ್ಟು, ತುಂಬ ಚೆನ್ನಾಗಿದೆ.
ಹ್ಞೂ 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 ಲೈಟ್ ವೇಟ್.
ತೌಸಂಡ್ ಏಯ್ಟ್ ಹಂಡ್ರೆಡು, ನಿಮ್ಮ ಡಿಸ್ಕೌಂಟಲ್ಲಿ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಕೂಡ ಗೀಚಾ ಸಿಲ್ಕ್ ಅಂತ, ಸೊ ತೌಸಂಡ್ ನೈನ್ ಹಂಡ್ರೆಡ್ ಇದೆ, ಆಫ್ಟರ್ ಡಿಸ್ಕೌಂಟ್ ಒನ್ ಫೋರ್ ಬರುತ್ತೆ.
ಹ್ಞೂ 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 ಇದು ಸರ್, ಇದು ಚೆನ್ನಾಗಿದೆ.
ಸೊ ಇದ್ರ ಇದರಲ್ಲಿ ಇದು ಕೂಡ ತುಂಬ ಚೆನ್ನಾಗಿದೆ ನೋಡ್ಬೋದು, ಮೆಟೀರಿಯಲ್ ಸಮ್ಮರ್ ಸಿಲ್ಕ್ ಅಂತ.
ಹ್ಞೂ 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 summer silk.
so Summer silk ಅಂತ, ಮತ್ತು ಲೈಟ್ ವೆಯ್ಟ್ ಇದೆ ಸ್ಯಾರಿ, ವೆಯ್ಟ್ ಇರೋದಿಲ್ಲ.
ಹ್ಞೂ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ಸೊ ಸೊ ಬ್ಯೂಟಿಫುಲ್ ಆಗಿದೆ. ಇದ್ರಲ್ಲಿ ಕೂಡ ತುಂಬ ಕಲೆ ಈ ಥರ.
ಏನಿದೆ ಸರ್ ಪ್ರೈಸ್ ಅದು?
ಇದು ಟೂ ಇರೋದು ನಿಮಗೆ ಒನ್ ಫೈವ್ ಆಗುತ್ತೆ madam, after discount thousand five hundred rupees ಆಗುತ್ತೆ, ಒನ್ ಫೈವ್ ರೇಂಜ್
ಹ್ಞೂ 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 just thousand five hundred ಆಗುತ್ತೆ.
thou thousand five hundred ಆಗುತ್ತೆ.
ಚೆನ್ನಾಗಿದೆ ಮೆಟೀರಿಯಲ್ ಕೂಡ, ಡಿಫ್ರೆಂಟ್ light weight,
ಹೌದು ನೋಡಿ, ಇದೆಲ್ಲ fancy saris thousand rupees ರೇಂಜಲ್ಲಿದೆ madam ಇದೆಲ್ಲ ನಾನು.
ಜಸ್ಟ್ ತೌಸಂಡ್.
ಹೌದು ನೋಡ್ಬೋದು, ಬ್ಯೂಟಿಫುಲ್ ಆಗಿದೆ ಸ್ಯಾರಿ, ರಿಚ್ ಆಗಿದೆ.
ಹ್ಞೂ
ಸೊ ಇದೆಲ್ಲ ಈಸಿ ವಾಶ್. ಇದು ಇಕ್ಕತ್ ಪ್ಯಾಟರ್ನ್ ತೌಸಂಡ್ ರೇಂಜ್ ಇದು. ಸೊ ನೋಡ್ಬೋದು ನೀವು ಏನು ಸಿಲ್ಕಲ್ಲಿ ನೋಡಿದ್ರಲ್ಲ ಬ್ರೊಕೇಡು, ಸೊ ಅದೇ ಥರ ಇದು ಸೆಮಿಯಲ್ಲಿದೆ.
ಹ್ಞೂ ಹ್ಞೂ
ಇದು ಪ್ರೈಸ್ ಬಂದು two thousand eight hundred four ಇದೆ.
ಹ್ಞೂ ಹ್ಞೂ
ಸೊ ಆಫ್ಟರ್ ಡಿಸ್ಕೌಂಟ್ ಬಂದು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ.
ಹ್ಞೂ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ.
ಹೌದು, ಇದರೆಲ್ಲ ಕೋಟಾ ಸಿಲ್ಕ್ ಅಂತ ಮೇಡಮ್ ಇದು ನೋಡ್ಬೋದು, full with work trending material Kota ಸಿಲ್ಕಲ್ಲೇ ನಿಮಗೆ ಇದು ವಿತ್ ಎಂಬ್ರಾಯ್ಡ್ರಿ.
ಹ್ಞೂ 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 trending material.
ಸೊ ನೋಡ್ ನೋಡ್ತೀವಿ, ಇದು ಬಂದು ನಿಮಗೆ ಎಮ್ ಆರ್ ಪಿ ಬಂದು ಫೋರ್ ಇದೆ, ಟು ತ್ರೀ ಇದೆ ಮೇಡಮ್.
ಹ್ಞೂ ಸರ್, ಎಷ್ಟಾಗ್ಬೋದು ಸರ್ ಇದು? ಓಕೆ.
ಆಫ್ಟರ್ ಡಿಸ್ಕೌಂಟ್ ಬಂದು two thousand two hundred rupees ಆಗುತ್ತೆ.
ಹ್ಞೂ
ಚೆನ್ನಾಗಿದೆ ಇದು ಕೂಡ ಡಿಫ್ರೆಂಟ್ ಪ್ಯಾಟರ್ನು.
ಹ್ಞೂ ಅದು ಚೆನ್ನಾಗಿದೆ.
ಸೊ ಇದು ಫೋರ್ ಇದೆ, ಆಫ್ಟರ್ ಡಿಸ್ಕೌಂಟ್ ತ್ರೀ ಆಗುತ್ತೆ.
ಹ್ಞೂ ಟಸ್ಸರ್ ಅಲ್ವಾ?
ಹಾಂ, ಟಸರ್ ಇದು
ಹ್ಞೂ ಹ್ಞೂ ಚೆನ್ನಾಗಿದೆ ನೋಡಿ ಇದು.
ಅಲ್ಲಿ ವಿತ್ ಚೆಕ್ಸ್ ಪ್ಯಾಟರ್ನ್ ಮತ್ತು with blouse, different extra blouse ಇದು.
ಹ್ಞೂ ಓ ಸೂಪರ್ ಆಗಿದೆ.
ಮೆಟೀರಿಯಲ್ is super ಆಗಿದೆ, ತುಂಬ ಚೆನ್ನಾಗಿ, ತ್ರೀ ತೌಸಂಡ್ ರೇಂಜ್ ಇದು.
ಡಿಸೈನ್ ಕೂಡ ಚೆನ್ನಾಗಿದೆ.
ಹೌದು, ಆಫ್ಟರ್ ಡಿಸ್ಕೌಂಟ್ ನಿಮಗೆ ತ್ರೀ ನೈನ್ ನೈನ್ ಫೈವ್ ಇದೆ, ತ್ರೀ ತೌಸಂಡ್ ಆಗುತ್ತೆ.
ಆಫ್ಟರ್ ಡಿಸ್ಕೌಂಟ್? ಓಕೆ, ಸರಿ ಸರಿ.
ಇದು ಜಾರ್ಜೆಟಲ್ಲಿ ಇದು ತೌಸಂಡ್ ಸೆವೆನ್ ಹಂಡ್ರೆಡ್.
ತೌಸಂಡ್ ಫೈವ್ ಹಂಡ್ರೆಡ್ ಟೂ ಇರೋದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್. ಈ ಕರ್ ಈ ಥರ ರೇಂಜಸ್ ಅಂತ ನಮ್ಮ ಹತ್ರ ತುಂಬ ಇದೆ. ತುಂಬ ಚೆನ್ನಾಗಿದೆ ಸಾರೀಸ್ ಇದು.
ಹ್ಞೂ ಹ್ಞೂ ಹ್ಞೂ
ಒನ್ ಫೈವ್ ರೇಂಜ್ ಇದು. ಮತ್ತೆ ಇದೆಲ್ಲ ನೋಡ್ಬೋದು, ಡಿಸೈನರ್ ವೇರ್ ಇದು.
ಚೆನ್ನಾಗಿದೆ ಜಾರ್ಜೆಟ್.
ಕಲಂಕಾರಿಯಲ್ಲೇ ಫೋರ್ ತೌಸಂಡ್ ಇಂದ ರೇಂಜ್ ಸ್ಟಾರ್ಟ್ ಆಗುತ್ತೆ ಇದು.
ಹ್ಞೂ ಹ್ಞೂ ಓಕೆ, ಓಪನ್ ಮಾಡ್ತೀರಾ ಇದನ್ನು?
ಹಾಂ, ಚೆನ್ನಾಗಿದೆ ಇದೆಲ್ಲ ನಿಮಗೆ ಪಾರ್ಟಿ ವೇರ್ಗೆಲ್ಲನೂ. ಮತ್ತೆ ಮೆಟೀರಿಯಲ್ ಕೂಡ ಅಷ್ಟೇ ಮೇಡಮ್, ತುಂಬ ಸಾಫ್ಟ್ ಆಗಿದೆ.
ಚೆನ್ನಾಗಿದೆ ಅಲ್ಲ? ಹೌದೌದು,
So colour combination sari actually six ಇರೋದು.
ಎಲ್ಲ ಚೆನ್ನಾಗಿದೆ. ಹ್ಞೂ ಹ್ಞೂ
ಸೊ ಫೋರ್ ಇಂದ ಸ್ಟಾರ್ಟ್ ಆಗುತ್ತೆ ಇದು.
ಓಕೆ, ಪ್ಯೂರ್ ಫ್ಯಾಬ್ರಿಕ್ ಅನ್ಸುತ್ತಲ್ವಾ ಸರ್?
ಫೋರ್ ಇಂದ ಅಪ್ ಟು ಸಿಕ್ಸ್ ವರೆಗೂ ಇದೆ ಇದು. ಹೌದು, ಚೆನ್ನಾಗಿದೆ ಮೇಡಮ್ ಇದು ಫ್ಯಾಬ್ರಿಕ್ ಕೂಡ ಅಷ್ಟೇನೆ.
ಓಕೆ, ಚೆನ್ನಾಗಿದೆ ಸರ್. ಹೌದು. ಹ್ಞೂ, ಸಖತ್ತಾಗಿದೆ ಅದು.
ನೋಡ್ಬೋದು, ಇದೆಲ್ಲ ಒಂದು ಒನ್ ಫೈವ್ ಇಂದ ಅಪ್ ಟು ನಮ್ಮ ಹತ್ರ ಒಂದು ತ್ರೀ ತೌಸಂಡ್ವರೆಗೂ ಇದೆ with work party wear sarees.
ಹ್ಞೂ ಹ್ಞೂ ಹ್ಞೂ
So ಈ ಥರ ಕಲೆಕ್ಷನ್ಸ್ ಕೂಡ ಇದೆ.
ಹ್ಞೂ ಇವಾಗಿನ ಟ್ರೆಂಡಿಂಗ್ ಕಲೆಕ್ಷನ್ಸ್ ಇವಾಗ ವರ್ಕ್ ಸ್ಯಾರಿ ಬಂದ್ಬಿಟ್ಟು.
ಮತ್ತು ಟ್ರೆಂಡಿ ಕಲೆಕ್ಷನ್ನು ಹೌದು ಚೆನ್ನಾಗಿದೆ.
ಹ್ಞೂ
ಮತ್ತು ಇದೆಲ್ಲ ನೀವು ಡೈಲಿ ಯೂಸ್ಗೆ, ಆಫೀಸ್ ಯೂಸ್ಗೆ ಸಾಫ್ಟ್ ಮೆಟೀರಿಯಲ್ ಮೇಡಮ್. ಇದೆಲ್ಲ ಒಂದು ತೌಸಂಡ್ ರೇಂಜಿಂದ ಇದೆ ಈ ಥರ ಸ್ಯಾರೀಸು.
ಓಕೆ. ಹ್ಞೂ
ತ್ರೀ ಫಿಫ್ಟಿ ಒಂದು ಕೂಡ ಕೌಂಟರ್ ತುಂಬ ಕಲೆಕ್ಷನ್ಸ್ ಇದೆ. ಸೊ ಇದ್ರಲ್ಲಿ ಫ್ಯಾನ್ಸಿಯಲ್ಲಿ ಅಂತ ಬಂದರೆ ಸೊ ನಮ್ಮ ಹತ್ರ ತ್ರೀ ಫಿಫ್ಟಿಯಿಂದ ಇದೆ ಮೇಡಮ್.
ಹ್ಞೂ ಹ್ಞೂ
ನೋಡಿ, ಇದೇನು ಡೈಲಿ ಯೂಸ್ಗೆ ಬೇಕಾದರೆ ಇದು ನಾಮ್ ನಾಮಿನಲ್ ರೇಂಜ್ ಇದು.
ಹ್ಞೂ ಹ್ಞೂ
Three hundred and fifty rupees ಇದು. ಬಟ್ಟೆ ಮೆಟೀರಿಯಲ್ ಚೆನ್ನಾಗಿದೆ.
ಹ್ಞೂ
ಆರೂವರೆ ಮೀಟರ್ ಇರುತ್ತೆ ಪಕ್ಕ, ಸಿಕ್ಸ್ ಆ್ಯಂಡ್ ಹಾಫ್ ಮೀಟರ್
ಹ್ಞೂ ಹ್ಞೂ ಹ್ಞೂ
ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ ವೇರ್ ಮಾಡಿದ್ರೆ.
ಹ್ಞೂ ಹ್ಞೂ
So thousand rupees range, thirteen hundred ಇದೆ.
ಹ್ಞೂ ಹ್ಞೂ
ಆಫ್ಟರ್ ಡಿಸ್ಕೌಂಟ್ ತೌಸಂಡ್ ರುಪೀಸ್ಗೆ ನಿಮಗೆ ಫ್ಯಾನ್ಸಿ ಸ್ಯಾರೀಸ್ ಉಡ್ಲಿಕ್ಕೆ ಈಸಿ ಟು ವೇರ್ ಮತ್ತು ಮೇಂಟೆನೆನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಬಂದು ನಿಮಗೆ fancy material madam.
Okay.
So ಈ ಥರ ಕಲೆಕ್ಷನ್ಸ್ ತುಂಬ ಇದೆ. ಇದೆಲ್ಲ ಏನಂದರೆ ನೀವು ಸೊ ಶಾಪಿಗೆ ಬಂದರೆ ನೋಡ್ಬೋದು ಮೇಡಮ್, ಒಳ್ಳೆ ಕಲೆಕ್ಷನ್ ಕಲೆಕ್ಷನ್ಸ್ ಇಟ್ಟಿದ್ದೀವಿ ಇದರಲ್ಲಿ.
ಹ್ಞೂ ಹ್ಞೂ ಇದು ಎಷ್ಟು ಚೆನ್ನಾಗಿದೆ ಸರ್ ಇದು.
ಪ್ರಿಂಟ್ ಇದು ನೋಡಲಿಕ್ಕೆ ನಿಮಗೆ ವೀವಿಂಗ್ ಥರ ಅನಿಸುತ್ತೆ.
ಹ್ಞೂ ಪ್ರಿಂಟ್. ಹ್ಞೂ ಹ್ಞೂ ಹ್ಞೂ
ಸೊ ಪ್ರಿಂಟ್ ಡೈಲಿ ಯೂಸ್ಗೆ ಸೊ ಆರಾಮ್ಸೆ ವಾಶ್ ಮಾಡಿ ವೇರ್ ಮಾಡ್ಬೋದು.
ಚೆನ್ನಾಗಿದೆ.
ಈ ಥರ ಕಲೆಕ್ಷನ್ಸ್ ಎಲ್ಲ ಒಂದು seven hundred, eight hundred, thousand, below thousand ಒಳಗಡೆ ಸಿಗುತ್ತೆ ಈ ಥರ ಕಲೆಕ್ಷನ್ಸ್.
ಹ್ಞೂ ಹ್ಞೂ ಓಕೆ, ಅಂದರೆ ಮದುವೆಗೆ ಅಂತ ಬಂದರೆ semi Mysuru silk ನೋಡೋಣ.
ಸೊ ಸೆಮಿ ಮೈಸೂರು ಸಿಲ್ಕು ಇದೆ, ಅದರಲ್ಲಿ three D patterns semi ಅದು ಒಂದೆರಡು ನೋಡಿ ತೋರ್ಸೋಣ ಬನ್ನಿ. ಇರೋದಿಲ್ಲ.
ಓಕೆ,
ಸೊ ಫ್ಯಾಬ್ರಿಕ್ ಚೆನ್ನಾಗಿರುತ್ತೆ ಇದೆಲ್ಲ.
ಸೆಮಿ ಮೈಸೂರು ಸಿಲ್ಕು.
ಸೆಮಿ ಮೈಸೂರು ಸಿಲ್ಕ್ ಇದು ಬಂದು ನಿಮಗೆ ಟ್ವೆಲ್ ಹಂಡ್ರೆಡ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಬಂದು ಟೂ ಫೈವ್ ಇದೆ, ಇದು ಅಷ್ಟೇ ಫೋರ್ಟೀನ್ ಹಂಡ್ರೆಡ್ ಆಗುತ್ತೆ ಸೆಮಿ ಮೈಸೂರು ಸಿಲ್ಕು. ಸೊ ಇದರಲ್ಲಿ ಫುಲ್ ಸಾರಿ ಝರಿಯಲ್ಲಿದೆ ನೋಡಿ, ತುಂಬ ಚೆನ್ನಾಗಿದೆ.
ಓಕೆ. ಹ್ಞೂ
ಇದು ಫುಲ್ ಝರಿ ಝರಿ ಬರುತ್ತೆ ಸಾರಿ ಫುಲ್ ಒನ್ ಫೋರ್ ಆಗುತ್ತೆ.
ಓ, ಸೂಪರ್ ಸಾಫ್ಟ್ ಇದೆಲ್ಲ ಮೆಟೀರಿಯಲ್.
ತುಂಬ ಸಾಫ್ಟ್ ಇದೆ. ಮತ್ತು ಇದು ಹೆವಿ ಕ್ವಾಲಿಟಿ ಕ್ರೇಪ್ ಮೆಟೀರಿಯಲ್ ನೋಡ್ಬೋದು, ಜಸ್ಟ್ ತೌಸಂಡ್ ರುಪೀಸ್ ರೇಂಜ್ ಇದು.
ಹ್ಞೂ ಹ್ಞೂ ಜಸ್ಟ್ ತೌಸಂಡ್ ಅದು.
ಮೆಟೀರಿಯಲ್ ತುಂಬ ಚೆನ್ನಾಗಿದೆ. ಆ ತೌಸಂಡ್ ಇದು. ತ್ರೀ ಡಿ ಪ್ಯಾಟರ್ನ್ಸ್ ಮ್ಯಾಮ್ ಇದು.
ಹ್ಞೂ
ಇದೆಲ್ಲ ನಮ್ಮ ಹತ್ರ ಒನ್ ಫೈವ್ ಇಂದ ಕಲೆಕ್ಷನ್ಸ್ ಆಗ ಒನ್ ಫೈವ್ ತೌಸಂಡ್ ಫೈವ್ ಹಂಡ್ರೆಡಿಂದ ಕಲೆಕ್ಷನ್ಸ್ ಇದೆ ಈ ಥರದ್ರಲ್ಲಿ ತ್ರೀ ಡಿ ಪ್ಯಾಟರ್ನ್ಸಲ್ಲಿ.
ಹ್ಞೂ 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 ಹ್ಞೂ
ಕಲರ್ ಫುಲ್ ಬಾಡಿ ಲೈನ್ಸ್ ಬರುತ್ತೆ ಈ ಥರ
ಹ್ಞೂ ಹ್ಞೂ
ನೋಡಿ. ಸೊ ಈ ಥರ ಎಲ್ಲ ತುಂಬ ಕ ಈ ಥರ ಇದರಲ್ಲೇ ನೋಡಿ ಪ್ರಿಂಟೆಡ್ ನೋಡಿ ತುಂಬ ಚೆನ್ನಾಗಿದೆ. ಇದು ತೌಸಂಡ್ ಫೈವ್ ಹಂಡ್ರೆಡ್ ರೇಂಜ್ ಇದು.
ಓಕೆ. ಹ್ಞೂ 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 ನೈಸ್.
ಕಲಂಕಾರಿ ಪ್ರಿಂಟ್ ಅಂತ ಇದು ಸೆಮಿ ಸೆಮಿ ಮೈಸೂರು ಸಿಲ್ಕಲ್ಲೇ ಇದು ಕಲಂಕಾರಿ ಪ್ರಿಂಟ್ ಅಂತ. ಸೊ ಈ ಥರ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ. ಕಾಟನ್ ಸಿಲ್ಕ್ ಇದೆ, ಮತ್ತು ಸೆಮಿ ಸಿಲ್ಕ್ ತುಂಬ ಇದೆ. Thousand thousand five hundred gift ಕೊಡಲಿಕ್ಕೆ.
ಹ್ಞೂ ಹ್ಞೂ
ಸೊ ಆ ಥರ ಕಲೆಕ್ಷನ್ಸ್ ತುಂಬ ಇಟ್ಟಿದ್ದೀವಿ. ಸೊ ಪಂಚೆ ಶಾಲೆ ಇದೆ, ಧೋತೀಸ್ ಇದೆ, ಮಕ್ಕಳಿಗೆ ಲಂಗ ಬ್ಲೌಸ್ ಇದೆ, ರೇಷ್ಮೆ ಲಂಗ ಬ್ಲೌಸ್, ಪ್ಯೂರ್ ರೇಷ್ಮೆ ಲಂಗ ಬ್ಲೌಸ್ ಇದೆ.
ಹ್ಞೂ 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 ಲಂಗ ಬ್ಲೌಸ್ ಪ್ಯೂರ್ ರೇಷ್ಮೆ. ಓಕೆ, ಧೋತೀಸ್ ಎಲ್ಲ ಬಂದ್ಬಿಟ್ಟು?
ಸೊ ಅದು ಕೂಡ ನೋಡ್ಬೋದು. ಆ ಧೋತೀಸ್ ಇದೆ, ಕಾಟನ್ ಇಟ್ಟಿದ್ದೀವಿ ಮತ್ತು ಪ್ಯೂರ್ ಸಿಲ್ಕ್ ಎರಡೂ ಇದೆ.
ಹ್ಞೂ ಓಕೆ, ಸೊ ಅಂದರೆ ವೆಡ್ಡಿಂಗ್ಗೆ ಅಂತ ಬಂದರೆ ಅಥವಾ ಫಂಕ್ಷನ್ಗೆ ಅಂತ ಬಂದರೆ ಎ ಟು ಝೆಡ್.
ಬಂದರೆ ಬಂದರೆ ಎಲ್ಲ what at A time ನಿಮಗೆ ಎಲ್ಲ ಕಲೆಕ್ಷನ್ಸ್ ಕೂಡ ನೋಡ್ಬೋದು ಒಂದೇ ಶಾಪಲ್ಲಿ.
ಹ್ಞೂ ಮತ್ತು ಡಿಸ್ಕೌಂಟಲ್ಲಿ ಇರುತ್ತೆ ಎಲ್ಲ ಅದು.
ಡೆಫಿನೆಟ್ಲಿ ಬನ್ನಿ, ವಿಸಿಟ್ ಮಾಡಿ ನೋಡಿ.
ಓಕೆ, ಹಾಂ, so what about bulk buyers?
so ನಿಮ್ಗೇನಾದ್ರು So bulk buyers ಬಂದು ನಮಗೆ ಪ್ರೈಸ್ ರೀಸನಬಲ್ ಇದೆ ಮೇಡಮ್. ಇದು ಸ್ವಲ್ಪ ಕ್ವಾಂಟಿಟಿ ನಾನು ಒಂದು ಒಂದು ಟ್ವೆಂಟಿ ಟೆನ್ ಪೀಸಸ್ ತೊಗೊತೀವಿ, ಸ್ವಲ್ಪ ಇನ್ನೊಂದು ಅಡಿಷ್ನಲ್ ಡಿಸ್ಕೌಂಟ್ ಮಾಡಿಕೊಡ್ಬೋದು.
ಹಾಂ, ಓಕೆ, ಸ್ವಲ್ಪ ಓಕೆ ಸರ್.